ಆಕಾಶವಾಣಿ ಮಡಿಕೇರಿ. ಕೇಳಿ ಕಾರ್ಯಕ್ರಮ ಆರೋಗ್ಯ ಅರಿವು.
ಕೇಳುಗರಿಗೆಲ್ಲ ಆರೋಗ್ಯ ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಜೂನ್ 21ರ ಅಂತಾರಾಷ್ಟ್ರೀಯ ಯೋಗ ದಿನದ ಪ್ರಯುಕ್ತ ಯೋಗದ ಪ್ರಾಮುಖ್ಯತೆ ಕುರಿತು ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಜಿಲ್ಲಾ ಬೋಧಕ ಆಸ್ಪತ್ರೆಯ ಆಯುಷ್ ವಿಭಾಗದ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದ ವೈದ್ಯಾಧಿಕಾರಿ ಡಾಕ್ಟರ್ PG Arun ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಾವು ಪ್ರತಿ ವರ್ಷ ಜೂನ್ 21 ವಿಶ್ವ ಯೋಗ ದಿನ ಅಂತ ಆಚರಿಸ್ತೀವಿ. ಮತ್ತು ಯೋಗ ಇವತ್ತು ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡಿತಾ ಇದೆ. ಆದ್ದರಿಂದ ಇವತ್ತು ನಾವು ವಿಶ್ವ ಯೋಗ ದಿನದ ಬಗ್ಗೆ ಮತ್ತು ಒಟ್ಟಾರೆ ಯೋಗದ ವಿಚಾರದ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಮಡಿಕೇರಿಯಲ್ಲಿರುವಂತಹ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಜಿಲ್ಲಾ ಬೋಧಕ ಆಸ್ಪತ್ರೆಯ ಆಯುಷ್ ವಿಭಾಗದ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ PG Arun ಅವರು. ನಮಸ್ಕಾರ ಡಾಕ್ಟರ್ ಅರುಣ್ ಅವರೇ, ತಮಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಸರ್, ಧನ್ಯವಾದಗಳು ಸರ್.
ಈಗ ಜೂನ್ 21ಕ್ಕೆ ನಾವು ವಿಶ್ವ ಯೋಗ ದಿನ ಅಂತ ಆಚರಿಸ್ತೀವಿ. ಈ ಆಚರಣೆಗೆ ಏನು ಕಾರಣ ಅಂತ ಸ್ವಲ್ಪ ಹೇಳ್ತೀರಾ?
ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ವಿಶ್ವದ ಬಹುತೇಕ ರಾಷ್ಟ್ರಗಳಲ್ಲಿ ಆಚರಿಸ್ತಾ ಇದ್ದಾರೆ. ಭಾರತದ ಪ್ರಾಚೀನ ಪರಂಪರೆ, ಯೋಗ ಅಂತ ಹೇಳುವಂಥದ್ದು ಭಾರತದ ಪ್ರಾಚೀನ ಪರಂಪರೆ. ಸೊ ವಿಶ್ವದಾದ್ಯಂತ ಆಚರಿಸುವಂಥದ್ದು ಇದು ಭಾರತದ ಕೂಡ ಒಂದು ಹೆಮ್ಮೆಯ ವಿಚಾರವಾಗಿರುತ್ತದೆ.
ಭಾರತದ ಕೊಡುಗೆ ಅಂತ ಹೇಳ್ಬೋದು.
ಭಾರತದ ಒಂದು ದೊಡ್ಡ ಕೊಡುಗೆ, ವಿಶ್ವಕ್ಕೆ ಕೊಟ್ಟಂಥ ಒಂದು ಪ್ರಾಚೀನ ಕೊಡುಗೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಜೂನ್ 21 ಉತ್ತರ ಗೋಳಾರ್ಧದ ವರ್ಷದ ಅತಿ ದೀರ್ಘವಾದ ದಿನ. ಹಾಗಾಗಿ ಈ ಒಂದು ಉತ್ತರ ಗೋಳಾರ್ಧದ ಅತಿ ದೀರ್ಘವಾದ ದಿನವನ್ನು ವಿಶ್ವ ಯೋಗ ದಿನವನ್ನಾಗಿ ಆಚರಿಸಬೇಕು ಅಂತ 2014ರಲ್ಲಿ ಈ ಒಂದು ತೀರ್ಮಾನವನ್ನು ವಿಶ್ವಸಂಸ್ಥೆಯಲ್ಲಿ ಮಾಡಿದರು.
ಹಾಗಾಗಿ
ಜೂನ್ 21 ವಿಶ್ವ ಯೋಗ ದಿನವನ್ನಾಗಿ ಆಚರಿಸುವಂಥ ಒಂದು ಸಂಭವ ಬಂತು.
ಅಂದರೆ ಈ ಆಚರಣೆ ಯಾವ ವರ್ಷದಿಂದ ಪ್ರಾರಂಭವಾಯಿತು ಅಂತಂದರೆ,
ಈ ಒಂದು ವಿಶ್ವ ಯೋಗ ದಿನಾಚರಣೆಯನ್ನು ಡಿಸೆಂಬರ್ 2014ರಲ್ಲಿ ಭಾರತವು ವಿಶ್ವಸಂಸ್ಥೆಯಲ್ಲಿ ಮಂಡಿಸಿದಾಗ 177 ರಾಷ್ಟ್ರಗಳು ಇದಕ್ಕೊಂದು ಸಹಮತವನ್ನು ಸೂಚಿಸಿ 2015 ಜೂನ್ 21ರಂದು ಮೊದಲ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಲಿಕ್ಕೆ ಪ್ರಾರಂಭ ಮಾಡಿದ್ವಿ.
ಯಾವ ಒಂದು ಉದ್ದೇಶದಿಂದ ಇದನ್ನು ಪ್ರಾರಂಭ ಮಾಡಲಾಯಿತು ಅಂತೇಳಿ?
ಉದ್ದೇಶ ಅಂತ ಹೇಳಿ ಬಂದಾಗ ನಮ್ಮ ಭಾರತದ ಒಂದು ವೈದ್ಯಕೀಯ ಪದ್ಧತಿಯಲ್ಲಿ ಯೋಗ ಕೂಡ ಒಂದು ಅಂಶವಾಗಿರುತ್ತೆ. ಸೊ ಈ ಒಂದು ವೈದ್ಯಕೀಯ ಅಂಶ ಅಥವಾ ಭಾರತೀಯ ವೈದ್ಯಕೀಯ ಪದ್ಧತಿಯನ್ನು ವಿಶ್ವದಾದ್ಯಂತ ಪಸರಿಸುವಂಥ ಒಂದು ಉದ್ದೇಶವನ್ನು ಇಟ್ಟು ಈ ಒಂದು ವಿಶ್ವ ಯೋಗ ದಿನಾಚರಣೆಯನ್ನು ಪ್ರಾರಂಭಿಸಿದರು.
ಇನ್ನು ಈ 2025ನೇ ವರ್ಷದ ಈ ಯೋಗ ಆಚರಣೆ ಇದೆಯಲ್ಲ, ಇದರ ಧ್ಯೇಯವಾಕ್ಯ ಅಥವಾ ಘೋಷವಾಕ್ಯ ಏನು ಅಂತೀರಿ?
11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ಅದರ ಘೋಷವಾಕ್ಯ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಅಂತ ಹೇಳುವಂಥದ್ದು. ಸೊ ಒಂದು ಭೂಮಿ ಅಂತಂದರೆ ನಮ್ಮ ಪ್ರಕೃತಿಯೊಂದಿಗೆ ನಮ್ಮ ಆರೋಗ್ಯ ಕೂಡ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿರುತ್ತದೆ. ಹಾಗಾಗಿ ಪ್ರಕೃತಿಯನ್ನು ಉಳಿಸುವಂಥದ್ದು, ಅದೇ ರೀತಿಯಾಗಿ ಆರೋಗ್ಯ ವೃದ್ಧಿಯನ್ನು ಕೂಡ ಮಾಡಿಕೊಳ್ಳುವಂಥದ್ದು ತುಂಬ ಇಂಪಾರ್ಟೆಂಟ್ ಅಂತ ಹೇಳುವಂಥದ್ದು ಈ ಸತಿಯ ಒಂದು ಘೋಷವಾಕ್ಯದಲ್ಲಿ ಎದ್ದು ಕಾಣಿಸುವಂಥ ವಿಷಯ
ಅಂದರೆ ವಿಶ್ವ ಯೋಗ ದಿನದ ಸಂದರ್ಭದಲ್ಲಿ ಇಡೀ ವಿಶ್ವದಾದ್ಯಂತ ಈ ಯೋಗದ ಒಂದು ಆಚರಣೆಯನ್ನು ನಾವು ಕಾಣಬಹುದು.
ಕಾಣ್ಬೋದು.
ಮುಖ್ಯವಾಗಿ ನಮ್ಮ ಸಾಮಾನ್ಯ ಕೇಳುಗರಿಗೆ ಯೋಗ ಅಂದ್ರೇನು ಅಂತ ಒಂದು ಪರಿಚಯ ಮಾಡಿಕೊಡ್ತೀರಾ?
ಯೋಗ ಅಂತ ಹೇಳುವಂಥದ್ದು 6000 ವರ್ಷಗಳ ಹಳೆಯ ಒಂದು ಪ್ರಾಚೀನವಾದ ಪದ್ಧತಿ. ಯೋಗ ಅಂತ ಹೇಳಿ ಬಂದಾಗ ನಮಗೆ ಮೊದಲನೇದಾಗಿ ಹೆಸರು ಬರುವಂಥದ್ದೇ ಪತಂಜಲಿ ಮಹರ್ಷಿಗಳು ಯೋಗವನ್ನು ಪ್ರಾರಂಭಿಸಿದ್ರು ಅಂತ ಹೇಳಿಬಿಟ್ಟು. ಸೊ ಪತಂಜಲಿ ಯೋಗ ಮಹರ್ಷಿಗಳು ಪ್ರಾರಂಭಿಸಿದಂಥ ಯೋಗವನ್ನು ಅವರ ತಮ್ಮ ಶಿಷ್ಯರಿಗೆ ಅದನ್ನು ಹೇಳಿಕೊಟ್ಟು ಅದನ್ನು ನಮ್ಮ ಈ ಒಂದು ಪರಂಪರೆಗೆ ಮುಟ್ಟಿಸುವಂಥ ಪ್ರಯತ್ನವನ್ನು ಮಾಡಿದರು ಅಂತ ಹೇಳುವಂಥ ಒಂದು ಇತಿಹಾಸ. ಅದೇ ರೀತಿಯಾಗಿ ಮೊದಲನೇದಾಗಿ ಯೋಗ ಅಂತ ಹೇಳುವಂಥದ್ದು ಶಾರೀರಿಕ, ಮಾನಸಿಕ ಮತ್ತು ಭಾವನಾತ್ಮಕವಾಗಿ ಒಬ್ಬ ಮನುಷ್ಯನನ್ನು ಸದೃಢ ಮಾಡುವಂಥ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಮುಖ್ಯವಾಗಿ ಯೋಗ ಅಂತ ಹೇಳುವಂಥದ್ದು ಯುಜ್ ಅಂತ ಹೇಳುವಂಥ ಒಂದು ಸಂಸ್ಕೃತ ಪದದಿಂದ ಬಂದಿರುವಂಥದ್ದು. ಸೊ ಯುಜ್ ಅಂತ ಹೇಳಿದರೆ ಟು ಯುನೈಟ್ ಅಂತ ಹೇಳ್ತಾರೆ, ಅಥವಾ ಒಂದುಗೂಡಿಸುವಂಥದ್ದು ಅಂತ. ಸೊ ಒಗ್ಗೂಡಿಸುವಂಥದ್ದು.
ಒಗ್ಗೂಡಿಸುವಂಥದ್ದು.
ಸೊ ಹಾಗಾಗಿ ಯೋಗ ಅಂತ ಹೇಳುವಂಥದ್ದು ದೇಹ ಮತ್ತು ಮನಸ್ಸನ್ನು ಒಂದುಗೂಡಿಸುವಂಥದ್ದು. ಅದೇ ರೀತಿಯಾಗಿ union of individual soul with the supreme soul ಅಂತ ಹೇಳಿದರೆ ನಮ್ಮ ಒಂದು ಸಿಂಗಲ್ ಸೋಲನ್ನು ಸುಪ್ರೀಂ ಸೋಲ್ ಒಟ್ಟಿಗೆ ಯೂನಿಯನ್ ಮಾಡುವಂಥ ಒಂದು ಪದ್ಧತಿಯನ್ನು ಯೋಗ ಪದ್ಧತಿ ಅಂತ ಹೇಳಿದರು. ಸೊ ಇದರಲ್ಲಿ ಮೇಯ್ನ್ ಆಗಿಬಿಟ್ಟು ಪತಂಜಲಿ ಮಹರ್ಷಿಗಳ ಒಂದು ಡೆಫಿನಿಷನಲ್ಲಿ ಹೇಳಬೇಕು ಅಂತ ಹೇಳಿದರೆ ಯೋಗ ಚಿತ್ತವೃತ್ತಿ ನಿರೋಧ ಅಂತ ಹೇಳ್ತಾರೆ.
ಹಾಂ.
ಯೋಗ ಚಿತ್ತವೃತ್ತಿ ನಿರೋಧ ಅಂತ ಹೇಳಿದರೆ ನಮ್ಮ ಮನಸ್ಸಿನ ಒಂದು ಹಿಡಿತವನ್ನು ನಾವು ಯಾವಾಗ ಸಾಧಿಸ್ತೇವೆ ಅದನ್ನು ಯೋಗ ಅಂತ ಹೇಳುವಂಥದ್ದನ್ನು ಪ್ರಮುಖವಾಗಿ ನಾವು ಹಿಡ್ಕೊಳ್ಬಹುದು.
ಅಂದರೆ ಆತ್ಮ ಮತ್ತು ಪರಮಾತ್ಮನನ್ನು ಸೇರಿಸುವಂಥದ್ದು ಇದು ಯೋಗ.
ಹೌದು, ಆತ್ಮ ಮತ್ತು ಪರಮಾತ್ಮನನ್ನು ಒಂದುಗೂಡಿಸುವಂಥ ಒಂದು ಪ್ರಕ್ರಿಯೆಯನ್ನು ಯೋಗ ಅಂತ ಹೇಳ್ತಾರೆ. ಯುಜ್ಯತೆ ಅನೇನ ಇತಿ ಯೋಗ.
ಇನ್ನು ಯೋಗದ ಅವಶ್ಯಕತೆ ಏನಿದೆ ಅಂತೀರಿ?
ಯೋಗ ಶಿಕ್ಷಣ ಅಂತ ಹೇಳುವಂಥದ್ದು ಸಮಗ್ರ ಬೆಳವಣಿಗೆಗೆ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುತ್ತದೆ.
ಪೂರಕ.
ಸೊ ಸಮಗ್ರ ಬೆಳವಣಿಗೆಗೆ ಅಂತ ಹೇಳಿದರೆ ಯಾವ ಥರ ಎಲ್ಲ ಬರುತ್ತೆ, ನಾವು ಮಾನಸಿಕ, ಶಾರೀರಿಕ, ಅದೇ ರೀತಿಯಾಗಿ ಆಧ್ಯಾತ್ಮಿಕ, ಅದೇ ರೀತಿಯಾಗಿ ಪರ್ಸನಾಲಿಟಿ ಡೆವಲಪ್ಮೆಂಟ್. ಸೊ ಈ ಎಲ್ಲ ಕೇಂದ್ರಗಳಲ್ಲಿ ಒಂದು ಪ್ರಮುಖವಾದಂಥ ಒಂದು ಅಂಶವನ್ನು ಹೊಂದಿರ್ತದೆ. ಹಾಗಾಗಿ ಯೋಗ ಅಭ್ಯಾಸ ಅಥವಾ ಯೋಗದಿಂದ ಏನು ಉಪಯೋಗ ಅಥವಾ ಯೋಗದ ಅವಶ್ಯಕತೆ ಏನಿದೆ ಅಂತ ಹೇಳ್ಬೇಕಾದ್ರೆ ಮೊದಲಾಗಿ ಬರುವಂಥದ್ದು ನಮ್ಮ ಏಕಾಗ್ರತೆಯನ್ನು ವೃದ್ಧಿಸ್ತದೆ. ಅದೇ ರೀತಿಯಾಗಿ ನಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸುವಂಥ ಪ್ರಯತ್ನವನ್ನು ಮಾಡುತ್ತದೆ. ಅದೇ ರೀತಿಯಾಗಿ ನಮ್ಮ ಮನಸ್ಸಿನ ಸ್ಥಿಮಿತವನ್ನು ಚೆನ್ನಾಗಿಟ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡುತ್ತದೆ. ಅದೇ ರೀತಿಯಾಗಿ ಓವರ್ ಆಲ್ ಪರ್ಫಾರ್ಮೆನ್ಸ್ ಅಥವಾ ವ್ಯಕ್ತಿತ್ವ ವಿಕಸನ ಅಂತ ಹೇಳ್ತಾರೆ. ಸೊ ವ್ಯಕ್ತಿತ್ವ ವಿಕಸನಕ್ಕೆ ನಾಂದಿ ಅಥವಾ ಪ್ರಾರಂಭವನ್ನು ಮಾಡಲಿಕ್ಕೆ ಯೋಗ ಒಂದು ಪರಿಣಾಮಕಾರಿಯಾದಂಥ ಒಂದು ರಾಜಮಾರ್ಗ ಅಂತ ಹೇಳ್ಬೋದು.
ಇನ್ನು ನಾವು ಸಾಧಾರಣವಾಗಿ ನಮ್ಮ ಯೋಗ ತಜ್ಞರಿಂದ ಕೇಳ್ತಾ ಇರ್ತೀವಿ ಅಷ್ಟಾಂಗ ಯೋಗ ಅಂತ ಅಂದು.
ಹೌದು.
ಈ ರೀತಿ ಅಂದ್ರೇನು, ಈ 8 ಅಂಗಗಳು ಯಾವ್ಯಾವು ಅಂತ ಸ್ವಲ್ಪ ಹೇಳ್ತೀರಾ?
ಸೊ ಅಷ್ಟಾಂಗ ಯೋಗ ಅಂತ ಹೇಳುವಂಥದ್ದು ಪತಂಜಲಿ ಮಹರ್ಷಿಗಳ ಅವರ ಒಂದು ಯೋಗ ಸೂತ್ರಗಳಲ್ಲಿ ತೋರಿಸಿರುವಂಥ ಒಂದು ಯೋಗ ಪದ್ಧತಿ. ಸೊ ಅಷ್ಟಾಂಗ ಯೋಗದಲ್ಲಿ 8 ಲಿಂಬ್ಸ್ ಅಂತ ಹೇಳ್ತಾರೆ. ಅಂತಂದ್ರೆ ಮೊದಲೇದಾಗಿ ಯಮ ಅಂತ ಹೇಳುವಂಥದ್ದು. ಸೊ ಯಮ ಅಂತ ಹೇಳುವಂಥದ್ದು ಮೋರಲ್ ರೂಲ್ಸ್. ಸೊ ಯಾವ ಥರ ನಾವು ಒಂದು ಜನರಲ್ಲಿ ಬೆರೆಯುವಂಥದ್ದು ಅದನ್ನು ಅದು ಪರ್ಟಿಕ್ಯುಲರ್ ಯಮ ಅಂತ ಹೇಳುವಂಥ ಒಂದು ಫಸ್ಟ್ ಲಿಂಬ್ ಆಫ್ ಅಷ್ಟಾಂಗ ಯೋಗದಲ್ಲಿ ಹೇಳಿದ್ದಾರೆ. ಅದೇ ರೀತಿಯಾಗಿ ನಿಯಮ ಅಂತ ಹೇಳಿ ಬಂದರೆ ಉತ್ತಮ ಜೀವನಕ್ಕೆ ಪಾಲಿಸಬೇಕಾದಂಥ ಅಗತ್ಯ ಪರಿಕರಗಳು ಅಥವಾ ಅಗತ್ಯವಾದಂಥ ಒಂದು ಡಿಸಿಪ್ಲಿನ್ಸ್ಗಳನ್ನು, ಶಿಸ್ತಿನ ಕ್ರಮಗಳನ್ನು ನಿಯಮದಲ್ಲಿ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಆಸನ ಅಂತ ಹೇಳಿ ಬಂದಾಗ ಆಸನದ ಡೆಫಿನೇಷನ್ ಏನು ಅಂತಂದರೆ ಸ್ಥಿರಂ ಸುಖಂ ಆಸನ ಅಂತ ಹೇಳ್ತಾರೆ. ಯಾವ ಒಂದು ಪೊಸಿಷನಲ್ಲಿ ನಾವು ಒಂದು ಆರಾಮದಾಯಕವಾಗಿ ಇರ್ತೇವೆ ಆ ಪರ್ಟಿಕ್ಯುಲರ್ ಇದನ್ನು ಆಸನ ಅಂತ ಹೇಳುವಂಥದ್ದು. ಅದೇ ರೀತಿಯಾಗಿ ಈಗ ಮಾಡರ್ನ್ ಇದರಲ್ಲಿ ಆಸನ ಅಂತ ಹೇಳುವಂಥದ್ದು ಕೆಲವೊಂದು ಪೋಸ್ಚರ್ಗಳನ್ನು ಅಟೈನ್ ಆಗೋದಕ್ಕೆ ಆಸನ ಅಂತ ಹೇಳ್ತಾರೆ. ಸೊ ನಾಲ್ಕನೇದು ಪ್ರಾಣಾಯಾಮ ಅಂತ ಹೇಳ್ಬಿಟ್ಟು, ಸೊ ಉಸಿರಾಟದ ಪ್ರಕ್ರಿಯೆ ಅಥವಾ ಉಸಿರಾಟದ ಹಿಡಿತವನ್ನು ಸಾಧಿಸುವಂಥ ಒಂದು ಪ್ರಕ್ರಿಯೆಯನ್ನು ಪ್ರಾಣಾಯಾಮ ಅಂತ ಹೇಳ್ತಾರೆ. ಐದನೇ ವಿಭಾಗ ಪ್ರತ್ಯಾಹಾರ ಅಂತ ಹೇಳ್ತಾರೆ. ಸೊ ಪ್ರತ್ಯಾಹಾರ ಅಂತ ಬಂದರೆ ವಿಷಯಗಳ ವಸ್ತುಗಳ ಮೇಲೆ ಒಂದು ಹಿಡಿತವನ್ನು ಇಟ್ಕೊಳ್ಳುವಂಥ, ಅಂತಂದರೆ ನಾವೀಗ ಏನನ್ನೋ ತಗೊಳ್ಬೇಕು ಅಂತ ಅನಿಸ್ತೀವಿ, ಅದು ನಮಗೆ ಅಗತ್ಯ ಇದೆಯಾ ಇಲ್ವಾ ಅಂತ ಹೇಳುವಂಥದ್ದನ್ನು ಅರ್ಥ ತಗೊಳ್ಳುವಂಥ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳುವಂಥದ್ದಕ್ಕೆ ಪ್ರತ್ಯಾಹಾರ ಅಂತ ಹೇಳುವಂಥದ್ದು, ವಿವೇಚನೆಯನ್ನು ಬೆಳೆಸ್ಕೊಳ್ಳುವಂಥದ್ದಕ್ಕೆ ಪ್ರತ್ಯಾಹಾರ ಅಂತ ಹೇಳುವಂಥದ್ದು.
ವಿವೇಚನೆಯನ್ನು ಬೆಳೆಸ್ಕೊಳ್ಳುವಂಥದ್ದು
ಅದೇ ರೀತಿಯಾಗಿ ಆರನೇ ವಿಭಾಗ ಧಾರಣ ಅಂತ ಹೇಳ್ತಾರೆ. ಸೊ ಧಾರಣ ಅಂತಂದರೆ ಒಂದು ವಸ್ತುವಿನ ಮೇಲೆ ನಾವು ಒಂದು ಈಗ ಏನೋ ಒಂದು ಕೆಲಸ ಮಾಡ್ತಿದ್ದೇವೆ, ಸೊ ಅದರಲ್ಲಿ ಏಕಾಗ್ರತೆಯನ್ನು ಹೊಂದುವಂಥದ್ದಕ್ಕೆ ಧಾರಣ ಅಂತ ಹೇಳ್ತಾರೆ. ಏಳನೇ ವಿಭಾಗ ಧ್ಯಾನ ಅಂತ ಹೇಳಿ ಬರುತ್ತೆ. ಸೊ ಧ್ಯಾನ ಅಂತ ಹೇಳಬೇಕಾದ್ರೆ ಮೇನ್ ಆಗಿಬಿಟ್ಟು ಮೆಡಿಟೇಟಿವ್ ಪೋಸ್ಚರ್ ಅಥವಾ ಮೆಡಿಟೇಷನ್ ಅಥವಾ ಈಗದ ಒಂದಿದಲ್ಲಿ ಮೈಂಡ್ಫುಲ್ ಮೆಡಿಟೇಷನ್ ಮತ್ತು ವಿಪಸನ ಮೆಡಿಟೇಷನ್ ಅಂತ ಹೇಳುವಂಥ ಬೇರೆ ಬೇರೆ ವಿಭಾಗಗಳಿದೆ. ಅದೇ ರೀತಿಯಾಗಿ ಎಂಟನೇ ವಿಭಾಗ ಸಮಾಧಿ ಅಂತ ಹೇಳ್ತಾರೆ. ಸೊ ಸಮಾಧಿ ಅಂತ ಹೇಳುವಂಥದ್ದು ತನ್ನಲ್ಲಿ ತಾನು ತಲ್ಲೀನನಾಗುವಂಥದ್ದು ಅಂತ. ಸಿಂಪಲ್ ಆಗಿ ಹೇಳಬೇಕಂತಂದ್ರೆ ನನ್ನನ್ನು ನಾನು ಅರ್ಥಕೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಇದು 8 ವಿಭಾಗಗಳು ಅಷ್ಟಾಂಗ ಯೋಗದಲ್ಲಿ ಕಾಣಿಸುವಂಥದ್ದು.
ಅಂದರೆ ಮನುಷ್ಯನ ಒಂದು ಸರ್ವಾಂಗ ಅಭಿವೃದ್ಧಿಗೆ ಇದು ಪೂರಕ ಅಂತ ಹೇಳ್ಬೋದು.
ಹೌದು, ಅಷ್ಟಾಂಗ ಯೋಗದಲ್ಲಿ ಸರ್ವಾಂಗ ಅಭಿವೃದ್ಧಿ ಆಗಬೇಕು ಅಂತ ಹೇಳುವಂಥ ಒಂದು ಉದ್ದೇಶವನ್ನು ಇಟ್ಟು 8 ವಿಭಾಗವಾಗಿ ಮಾಡಿರ್ತಾರೆ ಅದನ್ನು.
ಇನ್ನು ಯೋಗವನ್ನು ಯಾರೆಲ್ಲ ಅನುಸರಿಸ್ಬೋದು ಅಥವಾ ಮಾಡ್ಬೋದು ಅಂತೀರಿ?
ಯೋಗವನ್ನು ಯಾರೆಲ್ಲ ಮಾಡಬಹುದು ಅಂತೇಳಿ ಬಂದಾಗ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಕೂಡ ಯೋಗವನ್ನು ಅಭ್ಯಾಸ ಮಾಡಬಹುದು. ಬಟ್ ಒಂದು ಕಂಡೀಷನ್ ಇರುತ್ತೆ, ಏನಂತಂದರೆ ನಮ್ಮ ದೇಹಕ್ಕೆ, ನಮ್ಮ ಮನಸ್ಸಿಗೆ ಅಥವಾ ನಮಗೆ ಆಗುವಷ್ಟು ಮಾತ್ರ ಯೋಗವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಬೇಕು. ಅಥವಾ ನಾವು ನಮ್ಮ ಪಕ್ಕದಲ್ಲಿರುವವರು ಚೆನ್ನಾಗಿ ಯೋಗ ಮಾಡ್ತಾರೆ ಅಥವಾ ನಮಗೆ ಗೊತ್ತಿರೋರೊಬ್ಬರು ಚೆನ್ನಾಗಿ ಯೋಗ ಮಾಡ್ತಾರೆ, ನಾನು ಅಷ್ಟೇ ಮಾಡ್ತೇನೆ ಅಂತ ಹೇಳುವಂಥ ಒಂದು ಇದಕ್ಕೆ ಹೋಗಬಾರ್ದು.
ಇದು ಒಂದು ವ್ಯಕ್ತಿಗತವಾದಂಥ ಪ್ರಕ್ರಿಯೆ.
ಹೌದು, ಹೇಗಂತಂದರೆ ನಮ್ಮ ಒಂದು ಸಾಮರ್ಥ್ಯಕ್ಕನುಸಾರವಾಗಿ ಯೋಗವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ.
ಇನ್ನು ಯೋಗವನ್ನು ಪ್ರಾರಂಭಿಸೋದು ಹೇಗೆ ಅಂತ ಒಂದು ಪ್ರಶ್ನೆ ಬಂದೇ ಬರುತ್ತೆ ನಮ್ಮ ಕೇಳುಗರಿಗೆ.
ಓಕೆ,
ಹೇಗೆ ಪ್ರಾರಂಭಿಸೋದು? ಇದಕ್ಕೇನಾದರೂ ಮಾರ್ಗದರ್ಶನದ ಅಗತ್ಯ ಏನಾದರೂ ಇದೆಯಾ?
ಹೌದು. ಯೋಗವನ್ನು ಪ್ರಾರಂಭಿಸುವುದು ಅಂತ ಹೇಳಿದಾಗ ಈಗದ ಒಂದು ಕಾಲದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಎಲ್ಲರೂ ಯೂಟ್ಯೂಬನ್ನು ನೋಡಿಕೊಂಡು ಅಥವಾ ಯಾರೋ ಒಬ್ಬರು ಒಂದು ಟಿವಿಯಲ್ಲಿ ನೋಡಿಕೊಂಡು ಮಾಡುವಂಥ ಒಂದು ಪ್ರಕ್ರಿಯೆ ಈಗ ಎಲ್ಲರಲ್ಲೂ ಕೂಡ ಕಾಣಿಸ್ಬೋದು. ಬಟ್ ನಾನು ಹೇಳೋ ಪ್ರಕಾರ ಹೇಗಂತಂದರೆ, ಅಥವಾ ಯೋಗ ಪದ್ಧತಿಯಲ್ಲಿ ಹೇಳೋ ಪ್ರಕಾರ ಹೇಗೆಂದರೆ, ಯೋಗದ ಬಗ್ಗೆ ಮೊದಲನೇದಾಗಿ ಆಸಕ್ತಿ ಹೊಂದಿರಬೇಕು. ಎರಡನೇದಾಗಿ ನಮ್ಮ ಸಾಮರ್ಥ್ಯವನ್ನು ನಾವು ಅರ್ಥಕೊಳ್ಬೇಕು, ನಮಗೆ ಎಷ್ಟು ಮಾಡಲಿಕ್ಕಾಗತ್ತೆ ಅಂತ ಹೇಳುವಂಥ ಸಾಮರ್ಥ್ಯವನ್ನು ಅರ್ಥಕೊಳ್ಬೇಕು. ಮತ್ತು ನಮ್ಮ ದೇಹ ಸ್ಥಿತಿಗೆ ಅನುಗುಣವಾಗಿ ಯೋಗವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಬೇಕು. ಈ ಎಲ್ಲ ಯೋಗ ಪ್ರಕ್ರಿಯೆಯನ್ನು ಇಷ್ಟನ್ನು ಕೂಡ ಪ್ರಾರಂಭಿಸಲಿಕ್ಕೆ, ಯೋಗ ಪ್ರಕ್ರಿಯೆಯನ್ನು ಪ್ರಾರಂಭಿಸಲಿಕ್ಕೆ ಮೊದಲನೇದಾಗಿ ಗುರುವಿನ ಅಗತ್ಯ ತುಂಬ ಇಂಪಾರ್ಟೆಂಟ್ ಇದೆ.
ಒಬ್ಬರು ಮಾರ್ಗದರ್ಶಕರು ಇರಬೇಕು.
ಒಬ್ಬರು ಮಾರ್ಗದರ್ಶಕರು ಇರಲೇಬೇಕು. ಹಾಗಾಗಿ ಮಾರ್ಗದರ್ಶಕರು ಇಲ್ಲದೆ ನೀವು ಯೋಗವನ್ನು ಪ್ರಾರಂಭಿಸಿದರೆ ಏನಾಗುತ್ತೆ, ಒಂದು ದಿನ ಏನೋ ಪ್ರಾಬ್ಲಮ್ ಆಯಿತು, ಆಗ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಮ್ಮ ಒಂದು ಯೋಗ ಪದ್ಧತಿಯಲ್ಲಿ ಹೇಳೋ ಪ್ರಕಾರ ಯೋಗ ಪದ್ಧತಿ ಅಥವಾ ಯೋಗವನ್ನು ಅನುಸರಿಸಲಿಕ್ಕೆ ಒಬ್ಬರು ಸಮರ್ಪಕವಾದ ಮಾರ್ಗದರ್ಶಕರನ್ನು ಇಟ್ಟು ನಿಮ್ಮ ದೇಹ ಸ್ಥಿತಿಗೆ ಅನುಗುಣವಾಗಿ ಯೋಗವನ್ನು ಪ್ರಾರಂಭಿಸುವಂಥ ಪ್ರಯತ್ನವನ್ನು ಮಾಡಿ.
ಅಂದರೆ ಇವರು ಯೋಗವನ್ನು ಸ್ವತಂತ್ರವಾಗಿ ಮಾಡೋದನ್ನು ಕಲಿಯೋವರೆಗೂ ಆದ್ರೂ ಗುರು ಇರಲೇಬೇಕಾಗತ್ತೆ ಒಂದು ಹಂತದವರೆಗೆ.
ಹೌದು, ಒಂದು ಲೆವೆಲ್ ತನಕ. ಸೊ ಈಗ ನಾವೊಂದು ಸ್ವಲ್ಪ ಅದರಲ್ಲಿ ಯೋಗದ ಒಂದು ABCDಯನ್ನು ಕಲಿಯುವ ತನಕ ಆದರೂ ಗುರುಗಳ ಪ್ರಾಮುಖ್ಯತೆ ಇದೆ.
ವಿಶೇಷವಾಗಿ ಆಸನಗಳನ್ನು ಮಾಡುವಾಗ ಮತ್ತು ಈ ಉಸಿರನ್ನು ಏರಿಳಿತ ಆಗುವಾಗ ಅದನ್ನು ಗಮನಿಸೋದಕ್ಕೆ ಇನ್ನೊಬ್ಬರು ಇರಬೇಕು.
ಹೌದು, ಈಗ ನಾವು ಸಿಂಪಲ್ ಆಗಿ ಎಕ್ಸಾಂಪಲ್ ಕೊಡಬೇಕಂತಂದರೆ ಕುತ್ತಿಗೆಯ ಚಲನೆ ಅಂತ ಹೇಳ್ತೀವಿ. ಸೊ ಕುತ್ತಿಗೆಯ ಚಲನೆಯಲ್ಲಿ ಎಲ್ಲರೂ ಏನು ಮಾಡ್ತಾರೆ, ಕುತ್ತಿಗೆಯನ್ನು ಹಿಂದಕ್ಕೆ ಮತ್ತು ಮುಂದಕ್ಕೆ ತಗೊಂಡು ಹೋಗ್ತಾರೆ. ಬಟ್ ಆ ಥರ ಮಾಡೋದಕ್ಕಿಂತಲೂ ತುಂಬ ಉಪಯೋಗವಾಗಿ ಮಾಡಬೇಕು ಅಂತ ಹೇಳಿದರೆ ಉಸಿರಾಟದೊಂದಿಗೆ ಅಭ್ಯಾಸವನ್ನು ಮಾಡ್ಕೊಳ್ಳುವಂಥ. ಸೊ ಉಸಿರನ್ನು ಒಳ ತಗೊಳ್ತಾ ಹಿಂದಕ್ಕೆ, ಉಸಿರನ್ನು ಬಿಡ್ತಾ ಮುಂದಕ್ಕೆ. ಸೊ ಈ ಥರದ ಒಂದು ಉಸಿರಾಟದ ಪ್ರಕ್ರಿಯೆಯನ್ನು ಕೂಡ ಹೇಳಿಕೊಡ್ಲಿಕ್ಕೆ ಒಬ್ಬರು ಗುರುಗಳ ಮಾರ್ಗದರ್ಶಕರ ಅವಶ್ಯಕತೆ ತುಂಬ ಇದೆ.
ಅಂದರೆ ನಾವೇನು ಮಾಡ್ತಾ ಇರ್ತೀವಿ ಯೋಗವನ್ನು, ಅದನ್ನು ಗಮನಿಸಿ ನಾವೇನಾದರೂ ತಪ್ಪನ್ನು ಮಾಡ್ತಾ ಇದ್ದರೆ ಅದನ್ನು ನಮಗೆ ತಿಳಿ ಹೇಳುವಂಥ ಒಬ್ಬರು ಇರಲೇಬೇಕು, ಅವರೇ ಗುರುಗಳು.
ಅದನ್ನು ಇರಲೇಬೇಕಾಗತ್ತೆ. ಹೌದು ಹೌದು,
ಆದ್ದರಿಂದ ಒಂದು ಮಾರ್ಗದರ್ಶನದ ಅಗತ್ಯ ಇದ್ದೇ ಇರುತ್ತೆ.
ಅದು ಅಗತ್ಯ ಇದ್ದೇ ಇದೆ.
ಇನ್ನು ಮುಖ್ಯವಾಗಿ ಯೋಗವನ್ನು ಮಾಡೋದ್ರಿಂದ ಆಗುವಂಥ ಅನುಕೂಲಗಳೇನು ಅಂತೀರಿ?
ಯೋಗ ನಾನು ಈಗ ಹೇಳಿದಾಗೆ ಯೋಗದಲ್ಲಿ ಮೇನ್ ಆಗಿಬಿಟ್ಟು ಮಾನಸಿಕ ಮತ್ತು ದೈಹಿಕ ಕ್ಷಮತೆಯನ್ನು ಹೆಚ್ಚಿಸಲಿಕ್ಕೆ ತುಂಬ ಸಹಕಾರಿಯಾಗುತ್ತೆ.
ಹೌದು,
ಹಾಗಾಗಿ ಒಂದು ಆರೋಗ್ಯದ ಉನ್ನತೀಕರಣ ದೈಹಿಕ ಆಗಿರ್ಬೋದು ಅಥವಾ ಮಾನಸಿಕವಾಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ತುಂಬ ಒಂದು ಸಹಾಯಕಾರಿಯಾದಂಥ ಒಂದು ಪದ್ಧತಿ ಅಂತ ಹೇಳ್ಬೋದು. ಹಾಗಾಗಿ ಈ ಎಲ್ಲ ಅನುಕೂಲಗಳು, ಅದರೊಟ್ಟಿಗೆ ನಮ್ಮ ಒಂದು ದೈಹಿಕವಾಗಿ ಅನುಕೂಲಗಳು ಏನಂತ ಬಂದಾಗ ಮೇನ್ ಆಗಿಬಿಟ್ಟು ನಮ್ಮ ಒಂದು ಫಾರ್ ಎಕ್ಸಾಂಪಲ್ ಏನೇ ಒಂದು ಸ್ನಾಯು ಸೆಳೆತಗಳಿರ್ಬೋದು, ಅದಕ್ಕೆ ಬೇಕಾದಂಥ ಯೋಗಗಳನ್ನು ಕಲ್ತ್ಕೊಳ್ಳುವಂಥ ಪ್ರಯತ್ನ, ನಮ್ಮ ಕಾರ್ಡಿಯಾಕ್ ಹೆಲ್ತ್ ಅಂತ ಹೇಳ್ತಾರೆ ಅದನ್ನು, ಹೌದು, ಹೃದಯದ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥದ್ದು.
ಹೃದಯದ ಆರೋಗ್ಯ.
ಸೊ ಇದಕ್ಕೆಲ್ಲದಕ್ಕೂ ಕೂಡ ಯೋಗ ತುಂಬ ಸಹಕಾರಿ ಆಗುತ್ತೆ.
ಇನ್ನು ಸುಲಭವಾಗಿ ಮಾಡಬಹುದಾದಂಥ ಈ ಯೋಗಾಸನಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಸುಲಭವಾಗಿ ಮಾಡುವಂಥ ಯೋಗಾಸನಗಳು ಮೇನ್ ಆಗಿಬಿಟ್ಟು ಶಿಥಿಲೀಕರಣ ವ್ಯಾಯಾಮಗಳು ಅಂತ ಇದೆ, ಲೂಸ್ನಿಂಗ್ ಎಕ್ಸಸೈಸ್ ಅಂತ ಹೇಳ್ತಾರೆ. ಸೊ ಪ್ರತಿಯೊಂದು ಗಂಟುಗಳಿಗೆ ಅದರದ್ದೇ ಆದ ಚಲನೆಗಳು ಇರುತ್ತೆ. ಸೊ ಅದರ ಚಲನೆಗಳನ್ನು ಉಸಿರಾಟದ ಅಭ್ಯಾಸದೊಂದಿಗೆ ಮಾಡುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ಕೆಲವೊಂದು ಸಿಂಪಲ್ ಆದಂಥ ಪ್ರಾಣಾಯಾಮಗಳ ಅಭ್ಯಾಸಗಳನ್ನು ಇದು ಸುಲಭವಾಗಿ ಮಾಡುವಂಥ ಅಭ್ಯಾಸಗಳು ಅಂತ ಹೇಳ್ಬೋದು.
ಇನ್ನು ಸೂರ್ಯ ನಮಸ್ಕಾರ ಅಂತ ನಾವು ಕೇಳ್ತಾ ಇರ್ತೀವಿ. ಮತ್ತು ನಮ್ಮ ಈ ವಿಶ್ವ ಯೋಗ ದಿನದ ಆಚರಣೆಯೂ ಕೂಡ ಸೂರ್ಯ ಉದಯದ ಒಂದು ಅವಧಿ ಯಾವುದು ದೀರ್ಘವಾಗಿರುತ್ತೆ, ಅಂದರೆ ಸೂರ್ಯ ಭೂಮಿ ಮೇಲೆ ಬೆಳಕನ್ನು ಬೀರುವಂಥ ಅವಧಿ ಯಾವುದು ದೀರ್ಘವಾಗಿರುತ್ತೆ ಆ ದಿನನೇ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ.
ಹೌದು ಹೌದು,
ಹಾಗಾಗಿ ಯೋಗಕ್ಕೆ ಸೂರ್ಯನೇ ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು.
ಕೇಂದ್ರ ಬಿಂದು ಅಂತ ಹೇಳ್ಬೋದು.
ಯೋಗದಲ್ಲಿ ಈ ಸೂರ್ಯ ನಮಸ್ಕಾರದ ಪ್ರಾಮುಖ್ಯತೆ ಏನು ಅಂತ?
ಸೊ ದಂಡ ವ್ಯಾಯಾಮ ಅಂತ ಹೇಳಿ ಬರ್ತದೆ ಯೋಗದಲ್ಲಿ. ಸೊ ಅದು ಮೇನ್ ಆಗಿಬಿಟ್ಟು ವ್ಯಾಯಾಮ ದೀಪಿಕಾ ಅಂತ ಹೇಳುವಂಥ ಒಂದು ಪದ್ಧತಿಯಲ್ಲಿ ದಂಡ ವ್ಯಾಯಾಮ ಅಂತ ಹೇಳುವಂಥ ಒಂದು ಪದ್ಧತಿ ಇದೆ. ಸೊ ಅದರಲ್ಲಿ ಸೂರ್ಯ ನಮಸ್ಕಾರದ ಕುರಿತು ಒಂದು ಉಲ್ಲೇಖ ಇದೆ. ಸೊ ಇದರಲ್ಲಿ ಏನಂತಂದರೆ ಮೇನ್ ಆಗಿಬಿಟ್ಟು 12 ಬೇರೆ ಬೇರೆ ಆಸನಗಳನ್ನು ಈ ಪರ್ಟಿಕ್ಯುಲರ್ ಸೂರ್ಯ ನಮಸ್ಕಾರದಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಸೊ ಇದು ಮೇನ್ ಆಗಿಬಿಟ್ಟು ಸ್ಟಾರ್ಟ್ ಮಾಡಿದ್ದು 1920ರಲ್ಲಿ. ಸೊ ಅಲ್ಲಿ ತನಕ ಒಂದು ಸೂರ್ಯ ನಮಸ್ಕಾರದ ಕಾನ್ಸೆಪ್ಟು ಅಷ್ಟಾಗಿ ಇರಲಿಲ್ಲ. ಬಟ್ 1920ರಲ್ಲಿ ಈ ಒಂದು ದಂಡ ವ್ಯಾಯಾಮ ಅಂತ ಹೇಳುವಂಥ ಒಂದು ಪದ್ಧತಿಯನ್ನು ಹಿಡ್ಕೊಂಡು ಸೂರ್ಯ ನಮಸ್ಕಾರದ ಅಭ್ಯಾಸವನ್ನು ಪ್ರಾರಂಭಿಸಿದ್ರು. ಸೊ ಸೂರ್ಯ ನಮಸ್ಕಾರದ ಅಭ್ಯಾಸ ಏನಕ್ಕೆ ಇಂಪಾರ್ಟೆಂಟ್ ಅಂತಂದರೆ ಇದು ಆಸನಗಳ ಅಭ್ಯಾಸಕ್ಕೆ, ಅದೇ ರೀತಿಯಾಗಿ ನಮ್ಮ ಒಂದು ಲೂಸ್ನಿಂಗ್ ಎಕ್ಸಸೈಸ್ ಅಥವಾ ಶಿಥಿಲೀಕರಣ ವ್ಯಾಯಾಮದ ಕೊಂಡಿ ಅಂತ ಹೇಳ್ತೇವೆ. ಹಾಗಾಗಿ ಶಿಥಿಲೀಕರಣ ವ್ಯಾಯಾಮವನ್ನು ಮಾಡಿ ಆನಂತರ ಸೂರ್ಯ ನಮಸ್ಕಾರದ ಅಭ್ಯಾಸ, ಆನಂತರ ನಮ್ಮ ದೇಹ ಒಂದ್ಸತಿ ಆ ಒಂದು ಪರ್ಟಿಕ್ಯುಲರ್ ಸೂರ್ಯ ನಮಸ್ಕಾರದಿಂದ ದೇಹದಲ್ಲಿ ಆಗುವಂಥ ಬದಲಾವಣೆಗಳನ್ನು ಗಮನಿಸಿ ನಂತರ ಆಸನಗಳ ಅಭ್ಯಾಸಕ್ಕೆ ಹೋಗುವಂಥ ಒಂದು ಪ್ರಕ್ರಿಯೆ. ಹಾಗಾಗಿ ಸೂರ್ಯ ನಮಸ್ಕಾರ ಅಂತ ಹೇಳುವಂಥದ್ದು ನಮ್ಮ ಒಂದು ಶಿಥಿಲೀಕರಣ ವ್ಯಾಯಾಮಕ್ಕೂ ಹಾಗೂ ಆಸನಗಳ ಅಭ್ಯಾಸ ಅಥವಾ ಪ್ರಾಣಾಯಾಮದ ಅಭ್ಯಾಸಕ್ಕಿರುವಂಥ ಕೊಂಡಿ ಅಂತ ಹೇಳ್ಬೋದು. ಸೊ ಸೂರ್ಯ ನಮಸ್ಕಾರದ ಪ್ರಾಮುಖ್ಯತೆ ಅಂತ ಬಂದಾಗ ಮೊದಲನೇದಾಗಿ ನಮ್ಮ ಮಸಲ್ಸ್ಗಳು ಅಥವಾ ಸ್ನಾಯುಗಳ ಒಂದು ಬಲವನ್ನು ವೃದ್ಧಿಸ್ತಾ ಬರ್ತದೆ.
ಸ್ನಾಯುಗಳು,
ಅದೇ ರೀತಿಯಾಗಿ ಮೆಟಬಾಲಿಸಮ್ ಪವರ್ ಚೆನ್ನಾಗಾಗತ್ತೆ.
ಒಂದು ದೇಹದ ಚಯಾಪಚಯ ಕ್ರಿಯೆಗಳು ಉತ್ತಮವಾಗಿ,
ಹೌದು ಹೌದು, ಮೆಟಬಾಲಿಸಮ್ ಅಂತ ಹೇಳ್ತಾರೆ. ಸೊ ಆ ಒಂದು ಪ್ರಕ್ರಿಯೆ ಚೆನ್ನಾಗಾಗತ್ತೆ. ಅದೇ ರೀತಿಯಾಗಿ ಕಾರ್ಡಿಯಾಕ್ ಎಕ್ಸಸೈಸ್ ಕೂಡ ಆಗತ್ತೆ. ಸೊ ಒಂದು ಒಳ್ಳೆಯ ಒಂದು ಆರೋಗ್ಯಕ್ಕೆ ಕಾರ್ಡಿಯಾಕ್ ಎಕ್ಸಸೈಸ್ ಕೂಡ ಒಂದು ಸೂರ್ಯ ನಮಸ್ಕಾರ ಅಂತ.
ಹೃದಯಕ್ಕೆ ವ್ಯಾಯಾಮ ಆಗುತ್ತೆ.
ಹೌದು, ಹಾಗಾಗಿ ಸೂರ್ಯ ನಮಸ್ಕಾರದ ಪ್ರಾಮುಖ್ಯತೆ ಅಂತ ಬಂದಾಗ ಟೆನ್ಷನ್ ಕಮ್ಮಿ ಆಗುತ್ತೆ, ಅದೇ ರೀತಿಯಾಗಿ ಮೆಟಬಾಲಿಸಮ್ ಪವರ್ ಹೆಚ್ಚಾಗತ್ತೆ, ಅದೇ ರೀತಿಯಾಗಿ ಹೃದಯಕ್ಕೆ ಒಂದು ಒಳ್ಳೆಯ ವ್ಯಾಯಾಮ ಅಂತ ಹೇಳ್ಬೋದು.
ಅಂದರೆ ವಿವಿಧ ಯೋಗಾಸನಗಳ ಒಂದು ಸಂಗಮ ಅಂತ ಹೇಳ್ಬೋದು ಇದನ್ನ.
ಹೌದು, ಇದು 12 ಯೋಗಾಸನಗಳ ಒಂದು ಗುಚ್ಛ. ಹಾಗಾಗಿ 12 ಯೋಗಾಸನಗಳ ಗುಚ್ಛದಲ್ಲಿ ದೇಹದ ಪ್ರತಿಯೊಂದು ಭಾಗಕ್ಕೂ ಇದರಲ್ಲಿ ಮೂಮೆಂಟನ್ನು ಕೊಡ್ತಾ ಹೋಗ್ತೇವೆ. ಹಾಗಾಗಿ ಪ್ರತಿಯೊಂದು ಜಾಯಿಂಟ್ಗಳು, ಪ್ರತಿಯೊಂದು ಮಾಂಸಖಂಡಗಳು ಈ ಒಂದು ಯೋಗಾಸನದಲ್ಲಿ ಪಾಲ್ಗೊಳ್ತದೆ ಅಂತ ಹೇಳ್ಬೋದು ನಾನು.
ಜೊತೆಗೆ ಸೂರ್ಯನ ವಿವಿಧ ಹೆಸರುಗಳನ್ನು ಕೂಡ ಇಲ್ಲಿ ಉಚ್ಚಾರ ಮಾಡ್ತೀವಿ ಪ್ರಾರಂಭದಲ್ಲಿ.
ಹೌದು, 12 ಸೂರ್ಯ ನಮಸ್ಕಾರದಲ್ಲಿ 12 ಸೂರ್ಯನ ಹೆಸರುಗಳನ್ನು ಉಚ್ಚಾರ ಮಾಡುವಂಥ ಹೌದು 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 ಮಾಡುವಂಥ ಒಂದು ಆಸನಗಳ ಪ್ರಕ್ರಿಯೆ.
ಪರ್ಯಾಯ ಹೆಸರುಗಳನ್ನು ನಾವು ಉಚ್ಚಾರ ಮಾಡಿ ಮಾಡುವಂಥದ್ದು.
ಜೊತೆಗೆ ಇಲ್ಲಿಗೆ ಉಸಿರಾಟದ ನಿಯಂತ್ರಣಕ್ಕೂ ಹೆಚ್ಚು ಪ್ರಾಮುಖ್ಯತೆ ಇರುತ್ತೆ ಇಲ್ಲಿ.
ಹೌದು, ಈಗ ನಾವು ಪ್ರತಿಯೊಂದು ನಾವೀಗ ಫಸ್ಟ್ ನಮ್ಮ ನಮಸ್ಕಾರ ಸ್ಥಿತಿ ಅಂತ ಇರುತ್ತೆ. ಸೂರ್ಯ ನಮಸ್ಕಾರದ ಮೊದಲನೇ ಸ್ಥಿತಿ ನಮಸ್ಕಾರ ಸ್ಥಿತಿ. ಅಲ್ಲಿಂದ ಫಸ್ಟ್ ಸ್ಟೆಪ್ ಅಂತ ಹಸ್ತ ಉತ್ತಾನಾಸನ ಅಂತ ಹೋಗ್ತೀವಿ. ಸೊ ಅದಲ್ಲಿ ಹೋಗ್ಬೇಕಾದ್ರೆ ಉಸಿರನ್ನ ಒಳಗೆ ತಗೊಳ್ತಾ ನಾವು ಆ ಪರ್ಟಿಕ್ಯುಲರ್ ಹಸ್ತ ಉತ್ತಾನಾಸನಕ್ಕೆ ಹೋಗ್ಬೇಕಾಗತ್ತೆ. ಸೊ ಯಾವಾಗ ನಾವು ಉಸಿರೊಂದಿಗೆ ಅಭ್ಯಾಸ ಮಾಡ್ತೇವೆ, ಯಾವುದೇ ಕಾರಣಕ್ಕೂ ನಮಗೆ ಯಾವುದೇ ರೀತಿಯ ನೋವುಗಳು ಕಾಣಿಸ್ಕೊಳ್ಳುವಂಥ ಪ್ರಕ್ರಿಯೆ ಇರುವುದಿಲ್ಲ. ಇಲ್ಲ ನಾವು ಅದನ್ನು ಓನ್ಲಿ ಎಕ್ಸಸೈಸ್ ಥರ ಮಾಡ್ತೇವೆ ಅಂತಂದರೆ ಅದು ತಪ್ಪಾಗತ್ತೆ. ಹಾಗಾಗಿ ಉಸಿರಾಟದ ಅಭ್ಯಾಸದೊಂದಿಗೆ ಸೂರ್ಯ ನಮಸ್ಕಾರದ ಅಭ್ಯಾಸ ಕೂಡ ತುಂಬ ಇಂಪಾರ್ಟೆಂಟಾಗಿ ಇರುತ್ತೆ,
ಪ್ರತಿಯೊಂದು ಹಂತದಲ್ಲೂ ನಾವು ಉಸಿರಾಟವನ್ನು ಗಮನಿಸಬೇಕಾಗತ್ತೆ.
ಗಮನಿಸ್ತಾ ಹೋಗಬೇಕಾಗತ್ತೆ. ಹೌದು,
ಆಗ ಮಾತ್ರ ಅದು ಚೆನ್ನಾಗಿ ನಾವು ಅಭ್ಯಾಸ ಮಾಡ್ಬೋದು, ಪೂರಕವಾಗಿ ಅದು.
ಚೆನ್ನಾಗಿ ಆರೋಗ್ಯಕ್ಕೆ ಇನ್ನೂ ಒಳ್ಳೆಯ ಒಂದು ಪೂರಕವಾಗಿ ಇರುತ್ತೆ.
ಇನ್ನು ಬೇರೆ ಬೇರೆ ರೀತಿಯ ಆಸನಗಳನ್ನು ನಾವು ನೋಡ್ತೀವಿ. ಸಾಧಾರಣವಾಗಿ ಈಗ ನಿಂತು ಮಾಡುವಂಥ ಆಸನಗಳಿಗೆ ಬಂದರೆ ಜನಸಾಮಾನ್ಯರು ಯಾವ್ಯಾವನ್ನ ಮಾಡ್ಬೋದು ನಿಂತು ಮಾಡುವ ಆಸನಗಳು ಅಂದರೆ?
11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಪ್ರೋಟೋಕಾಲ್ ಅಭ್ಯಾಸ ಅಂತಿದೆ. ಸೊ ಅದರಲ್ಲಿ ನಿಂತು ಮಾಡುವಂಥ ಅತ್ಯಂತ ಸಿಂಪಲ್ ಆದ ಆಸನಗಳನ್ನು ಈ ಸತಿ ಪ್ರೋಟೋಕಾಲಲ್ಲಿ ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ ಹೇಳಬೇಕಿದ್ರೆ ತಾಡಾಸನ ಅಂತ ಹೇಳ್ಬೋದು. ಸೊ ಮೇಯ್ನ್ ಆಗಿಬಿಟ್ಟು ನಿಮ್ಮ ಸ್ಪೈನಲ್ ಸ್ಟ್ರೆಚ್ಚನ್ನು ಮಾಡುತ್ತೆ, ಬೆನ್ನು ಮೂಳೆಯನ್ನು ಹೌದು ಹಿಗ್ಗಿಸ್ತದೆ.
ಬೆನ್ನುಮೂಳೆಯನ್ನು ನೇರವಾಗಿ ಮಾಡುತ್ತೆ.
ಅದೇ ರೀತಿಯಾಗಿ ವೃಕ್ಷಾಸನ ಅಂತಿದೆ. ವೃಕ್ಷಾಸನ ಅಂತ ಹೇಳಿದರೆ ಬ್ಯಾಲೆನ್ಸಿಂಗ್ ಪೋಶ್ಚರ್ ಅಂತ. ಸೊ ಬ್ಯಾಲೆನ್ಸಿಂಗ್ ನಿಮ್ಮ ಮನಸ್ಸಿನ ಏಕಾಗ್ರತೆಯನ್ನು ಇದರಲ್ಲಿ ಪರೀಕ್ಷೆ ಮಾಡಲಿಕ್ಕಾಗತ್ತೆ. ಸೊ ಅದೇ ರೀತಿಯಾಗಿ ಪಾದಹಸ್ತಾಸನ, ಅದೇ ರೀತಿಯಾಗಿ ಅರ್ಧ ಚಕ್ರಾಸನ ಅಂತ ಇದೆ, ಹಿಂದಕ್ಕೆ ಬಗ್ಗುವಂಥ ಒಂದು ಪ್ರಕ್ರಿಯೆ. ಅದೇ ರೀತಿಯಾಗಿ ತ್ರಿಕೋನಾಸನ ಅಂತ ಹೇಳಿ, ಇದೇ ರೀತಿಯಾಗಿ ಒಂದು ಸಿಂಪಲ್ ಆದಂಥ ಒಂದು 6 ಆಸನಗಳನ್ನು ನಿಂತು ಮಾಡುವ ಆಸನಗಳನ್ನು ಹೇಳಿದ್ದಾರೆ. ಒಂದು ತಾಡಾಸನ, ವೃಕ್ಷಾಸನ, ಪಾದಹಸ್ತಾಸನ, ಅರ್ಧ ಚಕ್ರಾಸನ, ಅದೇ ರೀತಿಯಾಗಿ ತ್ರಿಕೋನಾಸನ ಅಂತ.
ಇವು ನಿಂತು ಮಾಡುವಂಥ ಆಸನಗಳು.
ಇವು ನಿಂತು ಮಾಡುವಂಥ ಆಸನಗಳು.
ಇನ್ನು ಕುಳಿತು ಮಾಡುವಂಥ ಆಸನಗಳು ಕೂಡ ಇದ್ದಾವೆ.
ಕುಳಿತು ಮಾಡುವ ಆಸನಗಳು ಅಂತ ಬಂದಾಗ ಬದ್ಧಕೋನಾಸನ, ಮತ್ತು ವಜ್ರಾಸನ, ಮತ್ತು ಅರ್ಧ ಉಷ್ಟ್ರಾಸನ, ಶಶಾಂಕಾಸನ, ಉತ್ಥಾನ ಮಂಡೂಕಾಸನ ಅಂತೇಳಿ ಮತ್ತು ವಕ್ರಾಸನ ಅಂತ ಹೇಳುವಂಥದ್ದು. ಸೊ ಇವುಗಳು ಇದ್ದದರಲ್ಲಿ ಅತ್ಯಂತ ಸರಳವಾದಂಥ ಆಸನಗಳ ಒಂದು ಸರಮಾಲೆ.
ಪದ್ಮಾಸನ ಅಂತಲೂ ಬರುತ್ತೆ, ಕುಂತು ಮಾಡುವಂಥದ್ದು.
ಪದ್ಮಾಸನ ಅಂತಲೂ ಬರುತ್ತೆ. ಹೌದು ಹೌದು ಹೌದು
ಇನ್ನು ಕೆಲವೊಂದು ನಾವು ಮಲಗಿ ಮಾಡ್ತೀವಿ ಆಸನಗಳು, ಅವು ಯಾವ್ಯಾವು ಅಂತ?
ಹೌದು. ಈ ಒಂದು ಯೋಗ ಪ್ರೋಟೋಕಾಲಲ್ಲಿ ಬಂದಂಥ ಮಲಗಿ ಮಾಡುವ ಆಸನಗಳಲ್ಲಿ ಮೇಯ್ನ್ ಆಗಿಬಿಟ್ಟು ಸೇತುಬಂಧ ಆಸನ ಅಂತೇಳಿ ಬರುತ್ತೆ. ಸೊ ಬ್ರಿಡ್ಜ್ ಪೋಶ್ಚರ್ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಉತ್ಥಾನ ಪಾದಾಸನ ಅಂತ ಹೇಳುವಂಥ ಒಂದು ಆಸನವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಅರ್ಧ ಹಲಾಸನ, ಪವನ ಮುಕ್ತಾಸನ ಮತ್ತು ಕೊನೆಯದಾಗಿ ಶವಾಸನವನ್ನು ಕೂಡ ಮಲಗಿ ಮಾಡುವ ಆಸನಗಳ ಸರಮಾಲೆಯಲ್ಲಿ ಬರ್ತದೆ.
ಇವು ಮುಖ್ಯವಾಗಿ ಆಸನಗಳ ಬಗ್ಗೆ ಆಯಿತು. ಇನ್ನೊಂದು ಪ್ರಾಣಾಯಾಮ ಅಂತ ನಾವು ಕೇಳ್ತಾ ಇರ್ತೀವಿ.
ಓಕೆ,
ವಿಶೇಷವಾಗಿ ದೈಹಿಕವಾಗಿ ಯಾರು ಸದೃಢರಾಗಿರೋದಿಲ್ಲ, ಅವ್ರಿಗೆ ಈ ದೈಹಿಕ ಒಂದು ಆಸನಗಳನ್ನು ಮಾಡೋದು ಕಷ್ಟ ಆಗುತ್ತೆ ಅನ್ನೋಂಥವ್ರಿಗೆ ಅವರು ಪ್ರಾಣಾಯಾಮವನ್ನು ಮಾಡ್ಬೋದು ಅಂತ ಹೇಳ್ತಾ ಇರ್ತಾರೆ.
ಹೌದು ಹೌದು
ವಯಸ್ಸಾದವರು, ನಡೆಯೋದಕ್ಕೆ ಓಡಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಿರುವಂಥವ್ರು ಮಾಡ್ಬೋದು ಅಂತ ಹೇಳ್ತಾರೆ.
ಕಷ್ಟ ಇರೋರು.
ಈ ಪ್ರಾಣಾಯಾಮದ ಬಗ್ಗೆ ಒಂದು ಪರಿಚಯ ಮಾಡಿಕೊಡ್ತೀರಾ?
ಪ್ರಾಣಾಯಾಮ ಅಂತ ಹೇಳುವಂಥದ್ದು ನಾನು ಆಗ ಹೇಳಿದಾಗೆ ಅಷ್ಟಾಂಗ ಯೋಗದ ಒಂದು ಭಾಗ ಅಂತ ಹೇಳ್ಬೋದು. ಸೊ ಪ್ರಾಣಾಯಾಮದಲ್ಲಿ ಮೇನ್ ಆಗಿಬಿಟ್ಟು ನಾವು ಏನು ಪ್ರಕ್ರಿಯೆಯನ್ನು ಮಾಡ್ತೇವೆ ಅಂದರೆ ಉಸಿರಾಟದ ಮೇಲೆ ಹಿಡಿತವನ್ನು ಸಾಧಿಸುವಂಥ ಪ್ರಯತ್ನ. ಉಸಿರಾಟದ ಮೇಲೆ ಹಿಡಿತ ಅಂತ ಹೇಳೋದಕ್ಕೂ ಬ್ರೆತ್ ರೆಗ್ಯುಲೇಷನ್ ಅಂತ ಹೇಳ್ತಾರೆ. ಸೊ ಉಸಿರಾಟದ ಪ್ರಕ್ರಿಯೆಯನ್ನು ಚೆನ್ನಾಗಿ ಮಾಡ್ಕೊಳ್ಳುವಂಥ ಪ್ರಯತ್ನ. ಸೊ ಪ್ರಾಣಾಯಾಮದಲ್ಲಿ 4 ವಿಭಾಗ ಇದೆ ಅಂತಂದರೆ ಒಂದು ಪ್ರಾಣಾಯಾಮವನ್ನು ಮಾಡಬೇಕಾದ್ರೆ 4 ವಿಭಾಗದಲ್ಲಿ ಮಾಡ್ತೇವೆ. ಸೊ ಒಂದು ಪೂರಕ, ಉಸಿರನ್ನು ಒಳಗೆ ತಗೊಳ್ಳುವಂಥದ್ದು. ಮತ್ತೊಂದು ಅಂತರ್ಕುಂಭಕ ಅಂತ ಹೇಳ್ತೇವೆ. ಅಂತರ್ಕುಂಭಕ ಅಂತ ಹೇಳಿದರೆ ಉಸಿರನ್ನು ಒಳಗೆ ತಗೊಂಡ್ಮೇಲೆ ಅಲ್ಲಿ ಹಿಡ್ಕೊಳ್ಳುವಂಥ ಪ್ರಕ್ರಿಯೆ. ಅದರ ನಂತರ ರೇಚಕ ಅಂತ ಹೇಳುವಂಥದ್ದು, ಸೊ ಉಸಿರನ್ನು ಹೊರಗೆ ಬಿಡುವಂಥದ್ದು. ಆನಂತರ ನಾಲ್ಕನೇ ಪ್ರಕ್ರಿಯೆ ಬಹಿರ್ಕುಂಭಕ ಅಂತ ಹೇಳಿ. ಬಹಿರ್ಕುಂಭಕ ಅಂತ ಹೇಳಿದರೆ ಉಸಿರನ್ನು ಹೊರಗೆ ಬಿಟ್ಟ ಮೇಲೆ 1ರಿಂದ 2 ಸೆಕೆಂಡ್ ಅಥವಾ ಒಂದು 5 ಸೆಕೆಂಡ್ ತನಕ ಉಸಿರಾಟವನ್ನು ಸ್ಟಾಪ್ ಮಾಡುವಂಥ ಪ್ರಕ್ರಿಯೆ. ಹೀಗಾಗಿ 4 ವಿಭಾಗದಲ್ಲಿ ಪ್ರಾಣಾಯಾಮವನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಪ್ರಾಣಾಯಾಮದ ಬೇರೆ ಬೇರೆ ವಿಧಗಳು ಅಂತ ಹೇಳಿ ಬಂದಾಗ ಹೀಟಿಂಗ್ ಪ್ರಾಣಾಯಾಮ ಅಂತ ಹೇಳ್ತೇವೆ. ಸೊ ಉಷ್ಣತೆಯನ್ನು ಹೆಚ್ಚಿಸುವಂಥ ಪ್ರಾಣಾಯಾಮಗಳು. ಅದರಲ್ಲಿ ಮೇನ್ ಆಗಿಬಿಟ್ಟು ಎಕ್ಸಾಂಪಲ್ ಬಂದರೆ ಸೂರ್ಯಭೇದನ ಪ್ರಾಣಾಯಾಮ, ಸೂರ್ಯ ಅನುಲೋಮ ವಿಲೋಮ, ಕಪಾಲಭಾತಿ ಪ್ರಾಣಾಯಾಮಗಳು ಹೀಟಿಂಗ್ ಪ್ರಾಣಾಯಾಮಗಳು ಅಂತ ಹೇಳ್ತಾರೆ, ಶಾಖವನ್ನು ಹೆಚ್ಚಿಸುವಂಥದ್ದು.
ಅಂದರೆ ಶಾಖವನ್ನು ಹೆಚ್ಚಿಸ್ತವೆ, ದೇಹದ ಶಾಖವನ್ನು.
ಹೌದು. ಎರಡನೆಯ ವಿಭಾಗ ಕೂಲಿಂಗ್ ಪ್ರಾಣಾಯಾಮ ಅಂತ ಹೇಳ್ಬಿಟ್ಟು, ಸೊ ಮೇನ್ ಆಗಿಬಿಟ್ಟು ಶೀತಲಿ, ಶೀತಕಾರಿ, ಸದಂತ, ಅದೇ ರೀತಿಯಾಗಿ ಚಂದ್ರಭೇದನ, ಚಂದ್ರ ಅನುಲೋಮ ಅಂತ ಹೇಳುವಂಥದ್ದು ಕೂಲಿಂಗ್ ಪ್ರಾಣಾಯಾಮಗಳು. ಅದೇ ರೀತಿಯಾಗಿ ಮೂರನೇ ಅಂಗ ಬ್ಯಾಲೆನ್ಸಿಂಗ್ ಪ್ರಾಣಾಯಾಮ ಅಂತ ಹೇಳ್ತಾರೆ. ಸೊ ಬ್ಯಾಲೆನ್ಸಿಂಗ್ ಅಂತಂದರೆ ಸಮತೋಲನವನ್ನು ಕಾಪಾಡಿಕೊಳ್ಳುವಂಥ ಒಂದು ಪ್ರಾಣಾಯಾಮ. ಅದರಲ್ಲಿ ಮೇನಾಗಿ ನಾಡಿ ಶೋಧನ ಪ್ರಾಣಾಯಾಮ, ಹೌದು, ಅನುಲೋಮ ವಿಲೋಮ ಪ್ರಾಣಾಯಾಮಗಳು.
ಅಂದರೆ ಅನುಲೋಮ ವಿಲೋಮ ಅಂತೀವಿ.
ಸೊ ಇದಿಷ್ಟು ಬೇರೆ ಬೇರೆ ಪ್ರಾಣಾಯಾಮದ ವಿಧಗಳು ಅಂತ ಹೇಳ್ಬೋದು.
ಮತ್ತು ಬೇರೆ ಬೇರೆ ಹೆಸರುಗಳನ್ನು ಕೂಡ ಇಡಲಾಗಿದೆ ಅದಕ್ಕೆ.
ಹೌದು ಹೌದು, ಅಂದರೆ ಇದು ಸಿಂಪಲ್ ಆದಂಥ ಒಂದು ಡಿವಿಷನ್ ಅಂತ ಹೇಳ್ಬೋದು.
ಆದರೆ ಪ್ರಾಣಾಯಾಮ ಮಾಡೋದಕ್ಕೆ ಗಾಳಿ ಶುದ್ಧವಾಗಿರಬೇಕು.
ಗಾಳಿ ಶುದ್ಧವಾಗಿರಬೇಕು. ಹಾಗಾಗಿ ನಾವು ಏನು ಹೇಳ್ತೇವೆ, ಯೋಗವನ್ನು ಮಾಡಬೇಕಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ಕೊಳ್ಳಿ. ಈಗ ಏನಾಗಿದೆ, ಈಗ ಫ್ಯಾಷನ್ ಯುಗದಲ್ಲಿ ಯೋಗವನ್ನು ಬೆಳಿಗ್ಗೆ, ಸಾಯಂಕಾಲ ಅಥವಾ ಮಧ್ಯಾಹ್ನ ಎಷ್ಟೊತ್ತಿಗೆ ಅವರಿಗೆ ಸಮಯ ಸಿಗ್ತದೆ ಆಗ ಹೋಗಿ ಮಾಡ್ತಾರೆ. ಬಟ್ ಆದಷ್ಟು ಯೋಗವನ್ನು ಮಾಡುವಂಥ ಸಮಯ ಬ್ರಾಹ್ಮಿ ಮುಹೂರ್ತ ಅಥವಾ 5ರಿಂದ 6 ಗಂಟೆ ತನಕ ಯೋಗವನ್ನು ಮಾಡುವಂಥದ್ದಕ್ಕೆ ಒಂದು ಒಳ್ಳೆಯ ಒಂದು ಸಮಯ ಅಂತ ಹೇಳ್ಬೋದು.
ಅಂದರೆ ಬೆಳಗಿನ ಜಾವದಲ್ಲೇ ಮಾಡೋದು ಒಳ್ಳೆಯದು ಅಂತ.
ಒಳ್ಳೆಯದು ಅಂತ.
ಅಂದರೆ ಗಾಳಿನೂ ಶುದ್ಧವಾಗಿರುತ್ತೆ, ವಾತಾವರಣನೂ ತಂಪಾಗಿರುತ್ತೆ.
ಗಾಳಿನೂ ಶುದ್ಧವಾಗಿರುತ್ತೆ, ತಂಪಾಗಿರುತ್ತೆ. ಹೌದು. ಮತ್ತು ಇಡೀ ದಿನದ ಒಂದು ಕ್ರಿಯಾ ಚಟುವಟಿಕೆಗಳಿಗೆ ನಮ್ಮ ದೇಹವನ್ನು ಅಣಿಗೊಳಿಸ್ತದೆ.
ಆದ್ದರಿಂದ ಮತ್ತು ಈ ಯೋಗ ಮತ್ತು ಪ್ರಾಣಾಯಾಮಕ್ಕೆ ಆಹಾರ ವಿಹಾರ ಹೇಗಿರಬೇಕಾಗತ್ತೆ?
ನಮ್ಮ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದಲ್ಲಿ ಸೊ ಆಹಾರ ವಿಹಾರದ ಬಗ್ಗೆ ಪಂಚತಂತ್ರಗಳು ಅಂತ ಹೇಳುವಂಥ ಒಂದು 5 ಪಾಯಿಂಟ್ಗಳ ಮೇಲೆ ಆಹಾರ ವಿಹಾರ ಹೇಗಿರಬೇಕು ಅಂತ ಹೇಳ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಮೊದಲನೇದಾಗಿ ವಾರದಲ್ಲಿ ಒಂದು ದಿನದ ಉಪವಾಸವನ್ನು ಮಾಡುವಂಥದ್ದು. ಸೊ ಒಂದು ದಿನ ಕಂಪ್ಲೀಟ್ ನಮ್ಮ GIT ಅಥವಾ ಒಂದು ಜೀರ್ಣಾಂಗ ಕ್ರಿಯೆಗೆ ರೆಸ್ಟ್, ವಿರಾಮವನ್ನು ಕೊಡುವಂಥ ಪ್ರಕ್ರಿಯೆ. ಅದೇ ರೀತಿಯಾಗಿ ಎರಡನೇದು ದಿನಕ್ಕೆ 2 ಬಾರಿ ಆಹಾರ ಸೇವನೆಯನ್ನು ಮಾಡುವಂಥದ್ದು. ಸೊ ಏನು ಮಾಡ್ತೇವೆ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಹೊತ್ತು ತಗೊಳ್ಳದೆ 2 ಹೊತ್ತಿನ ಊಟವನ್ನು ಮಾಡುವಂಥ ಪ್ರಕ್ರಿಯೆಯನ್ನು ಪ್ರಾರಂಭಿಸುವಂಥದ್ದು. ಮೂರನೇದಾಗಿ ದಿನಕ್ಕೆ 2 ಬಾರಿ ಪ್ರಾರ್ಥನೆ ಅಥವಾ ಒಂದು ಮೌನವನ್ನು ತಾಳುವಂಥ ಪ್ರಯತ್ನ, ಒಂದು ಅಟ್ಲೀಸ್ಟ್ ಒಂದು 20ರಿಂದ 30 ನಿಮಿಷಗಳ ಕಾಲ ಒಂದು ಪ್ರಾರ್ಥನೆಯನ್ನು ಮಾಡುವಂಥ ಪ್ರಯತ್ನ. ನಾಲ್ಕನೇದಾಗಿ ದಿನಕ್ಕೆ 2ರಿಂದ 3 ಲೀಟರ್ ಆದರೂ ನೀರನ್ನು ಕುಡಿಯುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಐದನೇದಾಗಿ ದಿನಾಲು 1 ಗಂಟೆಯ ಯೋಗಾಭ್ಯಾಸ. ಸೊ ಈ ರೀತಿಯ ಒಂದು ಆಹಾರ ವಿಹಾರವನ್ನು ಇಟ್ಕೊಂಡ್ರೆ ಉತ್ತಮವಾದ ಆರೋಗ್ಯಕರವಾದ ಜೀವನವನ್ನು ನಡೆಸಲಿಕ್ಕೆ ಸಹಾಯಕಾರಿ ಆಗ್ತದೆ.
ಇವತ್ತು ನಾವು ನೋಡಿದರೆ ನಮ್ಮ ಜನರು ಸಾಕಷ್ಟು ತಮ್ಮ ಕೆಲಸದಲ್ಲಿ ಒತ್ತಡವನ್ನು ಅನುಭವಿಸ್ತಾ ಇದ್ದಾರೆ, ಜೊತೆಗೆ ಆತಂಕಕ್ಕೆ ಒಳಗಾಗ್ತಾ ಇದ್ದಾರೆ. ಕೆಲವರು ಖಿನ್ನತೆಯೂ ಕೂಡ ಜಾರಿರೋದನ್ನು ನಾವು ಕೇಳ್ತಾ ಇದ್ದೀವಿ.
ಹೌದು ಹೌದು ಹೌದು.
ಇಂತಹ ಒಂದು ಸಮಸ್ಯೆಗಳಿಗೆ ಯೋಗ ಹೇಗೆ ಪರಿಹಾರವನ್ನು ಒದಗಿಸುತ್ತೆ ಅಂತೀರಿ?
ಓಕೆ, ಸೊ ಯೋಗ ಅಂತ ಹೇಳುವಂಥದ್ದು ನಾನು ಆಗ ಡೆಫಿನಿಷನ್ ಮುಖಾಂತರ ಹೇಳಿದಾಗೆ ಒಂದು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ವೃದ್ಧಿಸ್ತದೆ ಅಂತ. ಸೊ ಅದರೊಟ್ಟಿಗೆ ಭಾವನಾತ್ಮಕ ವಲಯದಲ್ಲಿ ಕೂಡ ಯೋಗ ತುಂಬ ಸಹಕಾರಿಯಾಗತ್ತೆ ಅಂತ ಹೇಳ್ಬೋದು. ಸೊ ದೈಹಿಕವಾಗಿ ಅಂತ ಬಂದಾಗ ಮೇನ್ ಆಗಿಬಿಟ್ಟು ದೇಹದ ಸದೃಢತೆ ಇರ್ಬೋದು, ಫಿಸಿಕಲ್ ಫಿಟ್ನೆಸ್ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ತೂಕವನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಕೂಡ ಯೋಗ ಅತ್ಯಂತ ಸಹಕಾರಿಯಾಗತ್ತೆ. ಅದೇ ರೀತಿಯಾಗಿ ಆರೋಗ್ಯವಾದ ಶರೀರವನ್ನು ಹೊಂದಲು ಕೂಡ ಯೋಗ ಅತ್ಯಂತ ಸಹಕಾರಿ. ಅದೇ ರೀತಿಯಾಗಿ ಮಾನಸಿಕವಾಗಿ ಅಂತ ಬಂದಾಗ ಒತ್ತಡ ಮತ್ತು ಖಿನ್ನತೆಯನ್ನು ಕಮ್ಮಿ ಮಾಡ್ತದೆ. ಯಾವ ಥರ ಅಂತ ಹೇಳಿ ಬಂದಾಗ ಮುಖ್ಯವಾಗಿ ಮನಸ್ಸಿನ ಪ್ರಶಾಂತತೆಯನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಸಹಕಾರಿಯಾಗುತ್ತೆ. ಅದೇ ರೀತಿಯಾಗಿ ಮೂಡ್ ರೆಗ್ಯುಲೇಷನ್ ಅಥವಾ ನಮ್ಮ ಒಂದು ಭಾವನೆಗಳನ್ನು ಹತೋಟಿಯಲ್ಲಿ ಹಿಡ್ಕೊಳ್ಳುವಂಥ ಪ್ರಯತ್ನ ಕೂಡ ಈ ಒಂದು ಯೋಗದಲ್ಲಿ ಸಾಧ್ಯವಾಗುತ್ತೆ. ಅದೇ ರೀತಿಯಾಗಿ ಮಾಡುವ ಕೆಲಸದಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ತುಂಬಿಸಿಕೊಳ್ಳಿಕ್ಕೆ ಕೂಡ ಯೋಗ ಸಹಕಾರಿಯಾಗುತ್ತೆ. ಸೊ ಯಾವ ಥರ ಮಾಡುವ ಕೆಲಸದಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತೆ ಅಂತ ಬಂದಾಗ ನಾವು ಮಾಡುವಂಥ ಆಸನಗಳಿರ್ಬೋದು ಅಥವಾ ನಾವು ಮಾಡುವಂಥ ಒಂದು ಬ್ರೆತ್ ರೆಗ್ಯುಲೇಷನ್ಗಳಿರ್ಬೋದು, ಆಗ ನಮ್ಮ ಮನಸ್ಸನ್ನು ಕಂಟ್ರೋಲ್ ಹಿಡ್ಕೊಳ್ಳುತ್ತೆ. ಸೊ ಅದರ ಮುಖಾಂತರ ನಮ್ಮಲ್ಲಿ ಆತ್ಮವಿಶ್ವಾಸ, ಅದೇ ರೀತಿಯಾಗಿ ಧೈರ್ಯ, ಅದೇ ರೀತಿಯಾಗಿ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಸಹಕಾರಿಯಾಗುತ್ತೆ. ಹಾಗಾಗಿ ಯೋಗ ಅಂತ ಹೇಳುವಂಥದ್ದು ಖಾಲಿ ದೈಹಿಕ ಆರೋಗ್ಯಕ್ಕಲ್ಲ, ಮೇನ್ ಆಗಿಬಿಟ್ಟು ಮಾನಸಿಕ ಆರೋಗ್ಯ, ಅದೇ ರೀತಿಯಾಗಿ ಖಿನ್ನತೆ ಮತ್ತು ಆಂಗ್ಸೈಟಿ ಅಥವಾ ಆತಂಕ ಅಂಥ ಸಮಯದಲ್ಲೂ ಕೂಡ ಯೋಗವನ್ನು ಅಭ್ಯಾಸ ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು,
ಅಂದರೆ ಇವು ನಮ್ಮ ದೇಹದಲ್ಲಿರುವಂಥ ಸಕಾರಾತ್ಮಕ ಹಾರ್ಮೋನುಗಳ ಉತ್ಪಾದನೆಗೆ ಸಹಕಾರಿಯಾಗುತ್ತೆ.
ಸಹಕಾರಿಯಾಗತ್ತೆ. ಸೊ ಮೇನಾಗಿ ಹೇಳಬೇಕಾದ್ರೆ ಯೋಗ ಅಂತ ಹೇಳುವಂಥದ್ದು ಡೆವಲಪ್ಸ್ ಎ ಪಾಸಿಟಿವ್ ಆಟಿಟ್ಯೂಡ್ ಅಂತ ಹೇಳುವಂಥದ್ದು. ಸೊ ಧನಾತ್ಮಕವಾದ ಚಿಂತನೆಗಳನ್ನು ನಮ್ಮಲ್ಲಿ ಮೂಡಿಸುವಂಥ ಒಂದು ಪ್ರಕ್ರಿಯೆಯನ್ನು ಯೋಗ ಮಾಡ್ತದಂತ ಹೇಳ್ಬೋದು.
ಅಂದರೆ ಯೋಗ ಮಾಡುವಾಗ ನಮ್ಮ ಎಲ್ಲ ಜೀವಕೋಶಗಳಿಗೂ ಕೂಡ ಆಮ್ಲಜನಕ ಸಿಗುತ್ತೆ ಸಾಕಷ್ಟು.
ಆಮ್ಲಜನಕ ಸಿಗತ್ತೆ, ಹೌದು,
ಇದರಿಂದ ಮನಸ್ಸು ತಿಳಿಯಾಗುತ್ತೆ.
ತಿಳಿ ಆಗತ್ತೆ, ಹೌದು.
ಅದರಿಂದನೇ ಸಾಕಷ್ಟು ಮಾನಸಿಕ ಸಮಸ್ಯೆಗಳು ಒಂದು ಪರಿಹಾರ.
ಅದರಿಂದಾಗಿ ಮಾನಸಿಕ ಸಮಸ್ಯೆಗಳಿಗೂ ರಾಮಬಾಣವಾಗ್ಬೋದು ಅಂತ ಹೇಳ್ಬೋದು.
ಇನ್ನು ನಮ್ಮಲ್ಲಿ ಸಾಕಷ್ಟು ಜನ ಇವತ್ತು ಈ ಜೀವನ ಶೈಲಿ ಕಾಯಿಲೆಗಳಿಗೆ ಒಳಗಾಗಿದ್ದಾರೆ.
ಓಕೆ,
ಅದು ಮಧುಮೇಹ ಆಗ್ಬೋದು, ಅಧಿಕ ರಕ್ತದ ಒತ್ತಡ ಆಗ್ಬೋದು, ಮತ್ತು ಈ ಥೈರಾಯ್ಡು, ಈ ರೀತಿ ಬೇರೆ ಬೇರೆ ನಾವು ಕೇಳ್ತಾ ಇದ್ದೀವಿ. ಇವುಗಳಿಗೆ ಹೇಗೆ ಪರಿಹಾರ ಯೋಗ?
ಓಕೆ. ಸೊ ಆಧುನಿಕ ಯುಗ ಅಂತ ಹೇಳುವಂಥದ್ದು ಒಂದು ರೋಗದ ಒಂದು ಸಂಕೀರ್ಣ ಅಂತಲೇ ಹೇಳ್ಬೋದು.
ಹೌದು.
ಸೊ ಈ ಒಂದು ಸಂದರ್ಭದಲ್ಲಿ ಯೋಗ ಅಂತ ಅನ್ನುವಂಥದ್ದು ಮೇನ್ ಆಗಿಬಿಟ್ಟು ಪಾಸಿಟಿವ್ ಹೆಲ್ತ್, ಅದೇ ರೀತಿಯಾಗಿ ಪಾಸಿಟಿವ್ ಆ್ಯಟಿಟ್ಯೂಡನ್ನು ನಮ್ಮಲ್ಲಿ ಬೆಳೆಸುವಂಥ ಪ್ರಕ್ರಿಯೆಯನ್ನು ಮಾಡುತ್ತೆ. ಮುಖ್ಯವಾಗಿ ಯೋಗಿಕ್ ಡಯಟ್ ಅಂತ ಬರುತ್ತೆ. ಸೊ ಆಹಾರದಲ್ಲಿ ಒಂದು ಸ್ಥಿಮಿತ ಅಥವಾ ಒಂದು ಹಿಡಿತವನ್ನು ಹಿಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥದ್ದು ಅತ್ಯಂತ ಪ್ರಾಮುಖ್ಯತೆ. ಅದೇ ರೀತಿಯಾಗಿ activity, regular physical activity compulsory ಆಗಿರುತ್ತೆ. ಸೊ 30ರಿಂದ 40 ನಿಮಿಷಗಳ ಕಾಲವಾದರೂ ಒಂದು ಯೋಗಾಭ್ಯಾಸ ಅಥವಾ ಫಿಸಿಕಲ್ ಆ್ಯಕ್ಟಿವಿಟಿಯನ್ನು ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್. ಅದೇ ರೀತಿಯಾಗಿ ಆಸನಗಳ ಅಭ್ಯಾಸ, ಪ್ರಾಕ್ಟೀಸ್ ಆಫ್ ಆಸನಾಸ್ ಕೂಡ ತುಂಬ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಡಬೇಕು. ಅದೇ ರೀತಿಯಾಗಿ ವಿಶ್ರಾಂತಿ ಕ್ರಿಯೆ. ಸೊ ಈಗ ಏನು ಮಾಡ್ತಾರೆ ಕೆಲವರು ಯಂಗ್ ಜನ್ರೇಷನಲ್ಲಿ ಏನು ಮಾಡ್ತಾರೆ ಅಂತಂದರೆ ಆಸನಗಳ ಅಭ್ಯಾಸವನ್ನು ಮಾತ್ರ ಮಾಡ್ತಾರೆ, ವಿಶ್ರಾಂತಿಯನ್ನು ದೇಹಕ್ಕೆ ಕೊಡೋದಿಲ್ಲ. ವಿಶ್ರಾಂತಿಗೆ ಕೂಡ ಅಷ್ಟೇ ಇಂಪಾರ್ಟೆನ್ಸನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಇದನ್ನೆಲ್ಲವನ್ನು ಮಾಡಿದರೆ ಅಂತಂದರೆ ಯೋಗಿಕ್ ಡಯಟ್ ಇರ್ಬೋದು, ಅಥವಾ ದಿನಕ್ಕೆ 30ರಿಂದ 40 ನಿಮಿಷದಷ್ಟು ಫಿಸಿಕಲ್ ಆ್ಯಕ್ಟಿವಿಟಿ ಇರ್ಬೋದು, ಅಥವಾ ದಿನಕ್ಕೆ ಆಸನಗಳ ಅಭ್ಯಾಸವನ್ನು ಇರ್ಬೋದು, ಅಥವಾ ವಿಶ್ರಾಂತಿ ಪ್ರಕ್ರಿಯೆ ಇರ್ಬೋದು. ಸೊ ಇದನ್ನೆಲ್ಲವನ್ನು ಮಾಡಿದಾಗ ಜೀವನ ಶೈಲಿಯಿಂದ ಬರುವಂಥ ಒಂದು ಕಾಯಿಲೆಗಳಿಗೆ ಯೋಗ ಸಹಕಾರಿ ಆಗತ್ತೆ.
ಅಂದರೆ ವಿಶ್ವದಲ್ಲಿರುವವರೆಲ್ಲರೂ ಒಂದೇ ಕುಟುಂಬದವರು ಎನ್ನುವಂಥ ಭಾವನೆಯನ್ನು ಯೋಗ ಮೂಡಿಸುತ್ತೆ ಅಂತ ಹೇಳ್ಬೋದು.
ಹೌದು, ಮೂಡಿಸುತ್ತೆ ಅಂತ ಹೇಳ್ಬೋದು.
ಅಂದರೆ ಒಂದು ವಿಶಾಲವಾದ ಮನೋಭಾವನೆ, ಸಕಾರಾತ್ಮಕವಾದ ಮನೋಭಾವನೆ ಯೋಗವನ್ನು ಮಾಡೋದ್ರಿಂದ ಬರುತ್ತೆ ಅಂತ ಹೇಳ್ಬೋದು.
ವಿಶಾಲವಾದ ಮನೋಭಾವವನ್ನು ಹೌದು ಬರುತ್ತೆ ಅಂತ ಹೇಳ್ಬೋದು.
ಇನ್ನು ಡಾಕ್ಟರ್ ಅರುಣ್ ಅವರೇ, ಈ ಯೋಗ ಮಾಡುವಾಗ ನಾವು ಏನೇನು ಎಚ್ಚರಿಕೆಗಳನ್ನು ವಹಿಸಬೇಕಾಗತ್ತೆ?
ಯೋಗ ಮಾಡಬೇಕಾದ್ರೆ ಮೊದಲನೇದಾಗಿ ನಾವು ಯಾವುದೇ ರೀತಿಯ ಫಾರ್ ಎಕ್ಸಾಂಪಲ್ ಈಗ ನಮಗೆ ಬೆನ್ನೋವಿದೆ ಅಂಥ ಸಮಯದಲ್ಲಿ ಹಿಂದೆ ಬಗ್ಗೆ ಅಥವಾ ಮುಂದೆ ಬಗ್ಗಿ ಮಾಡುವಂಥ ಆಸನಗಳನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಕೆಲವೊಂದು ಗಿಡಿನೆಸ್ ಅಂತೇಳಿದರೆ ತಲೆ ತಿರುಗುವಂಥದ್ದು, ತಲೆ ಸುತ್ತುವಂಥದ್ದು, ಇಂಥ ಸಂದರ್ಭದಲ್ಲಿ ಯೋಗವನ್ನು ಆದಷ್ಟು ಅವಾಯ್ಡ್ ಮಾಡುವಂಥ ಪ್ರಯತ್ನ.
ಸುತ್ತೋದು.
ಮತ್ತೊಂದು ಅಂತಂದರೆ ವಯಸ್ಸಾದವರು, ಒಂದು 50 ವರ್ಷ ಕಳೆದವರು, ಅವರ ದೇಹಕ್ಕೆ ಎಷ್ಟು ಆಗುತ್ತೆ ಅಷ್ಟು ಮಾತ್ರ ಯೋಗವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಯೋಗ ಮಾಡುವಂಥ, ನಾನು ಯಂಗ್ ಏಜಲ್ಲಿರ್ಬೇಕಾದ್ರೆ ತುಂಬ ಯೋಗ ಮಾಡ್ತಿದ್ದೆ, ಈಗ ನನಗೆ ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳುವಂಥ ಒಂದು ಮನಸ್ಥಿತಿಯನ್ನು ಹಿಡ್ಕೊಳ್ಳಿಕ್ಕಿಲ್ಲ. ನನಗೆ ಈ ಒಂದು ವಯಸ್ಸಲ್ಲಿ ಎಷ್ಟು ಯೋಗ ಮಾಡಲಿಕ್ಕಾಗತ್ತೆ ಅಷ್ಟನ್ನು ನಾನು ಮಾಡುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಇದಿಷ್ಟು ಮುಂಜಾಗ್ರತಾ ಕ್ರಮವನ್ನು ಹಿಡ್ಕೊಂಡ್ರೆ, ಮತ್ತು ಯೋಗದಿಂದ ಮುಂಚೆ ಅಟ್ಲೀಸ್ಟ್ ಒಂದು 15ರಿಂದ 20 ನಿಮಿಷ ಮುಂಚೆ ಒಂದು ಗ್ಲಾಸಷ್ಟು ನೀರನ್ನು ಕುಡಿದು ಯೋಗಾಭ್ಯಾಸವನ್ನು ಪ್ರಾರಂಭಿಸುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಯೋಗಾಭ್ಯಾಸ ಮಾಡಬೇಕಾದ್ರೆ ಆದಷ್ಟು ತೆಳ್ಳಗಿನ ಬಟ್ಟೆ ಮತ್ತು ಆದಷ್ಟು ಲೂಸ್ ಬಟ್ಟೆ, ಅಂತಂದರೆ ಜಾಸ್ತಿ ಟೈಟ್ ಆದಂಥ ಬಟ್ಟೆಗಳನ್ನು ಹಾಕದೇ ಇರುವಂಥ ಒಂದು ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಪ್ರತಿಯೊಂದು ಯೋಗಾಭ್ಯಾಸವನ್ನು ಪ್ರಾರಂಭಿಸುವ ಮುಂಚೆ ಲೂಸ್ನಿಂಗ್ ಎಕ್ಸಸೈಸ್ ಕಂಪಲ್ಸರಿಯಾಗಿ ಮಾಡಬೇಕು, ಶಿಥಿಲೀಕರಣ ವ್ಯಾಯಾಮಗಳು, ಆನಂತರ ಆಸನಗಳ ಅಭ್ಯಾಸ, ಆನಂತರ ಪ್ರಾಣಾಯಾಮದ ಅಭ್ಯಾಸ, ಕೊನೆಯದಾಗಿ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ಗಳು ಅಂತಂದರೆ ದೀರ್ಘ ವಿಶ್ರಾಂತಿ ಕ್ರಿಯೆಯ ಅಭ್ಯಾಸವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಇದಿಷ್ಟನ್ನು ಕರೆಕ್ಟಾಗಿ ಪಾಲಿಸುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ.
ಮತ್ತು ಗಾಳಿ ಸಂಚಾರ ಇರುವಂಥ ಸ್ಥಳನೇ ಆಗಬೇಕು.
ಹೌದು, ಗಾಳಿ ಸಂಚಾರ ಇರುವಂಥ ಸ್ಥಳ. ಕ್ಲೋಸ್ಡ್ ರೂಮಲ್ಲಿ ಆದಷ್ಟು ಯೋಗವನ್ನು ಅಭ್ಯಾಸ ಮಾಡಲಿಕ್ಕೆ ಹೋಗಬೇಡಿ. ಸೊ ಆದಷ್ಟು ಏನು ಮಾಡಿ, ಹೊರಗಡೆ ಅಥವಾ ಪ್ರಕೃತಿಯಲ್ಲಿ ಯೋಗವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡುವಂಥದ್ದು.
ಅಂದರೆ ಕೊಠಡಿಯಲ್ಲಿ ಮಾಡಿರೂ ಕೂಡ ಅಲ್ಲಿ ಗಾಳಿ ಸಂಚಾರಕ್ಕೆ ಕಿಟಕಿಗಳನ್ನು ತೆಗೆದಿರಬೇಕಾಗತ್ತೆ.
ಹೌದು, ಚೆನ್ನಾಗಿರಬೇಕು. ಗಾಳಿ ಚೆನ್ನಾಗಿ ಒಳಗೆ ಹೊರಗೆ ಹೋಗುವಂಥ ಒಂದು ಜಾಗ ಇರಬೇಕು.
ಬಿಸಿ ಗಾಳಿ ಹೊರಗಡೆ ಹೋಗಿ ತಂಪಾದ ಗಾಳಿ ಒಳಗಡೆ ಬರೋ ರೀತಿಯಲ್ಲಿ.
ತಂಪಾದ ಗಾಳಿ ಒಳಗೆ ಬರುವಂಥ. ಹೌದು ಹೌದು.
ಮತ್ತು ಇದು ಒಂದು ಗುಂಪಾದ ಚಟುವಟಿಕೆನ ಹೇಗೆ ಅಂತೀರಿ ಯೋಗ?
ಯೋಗ ಅಂತ ಹೇಳುವಂಥದ್ದು ಈಗದ ಒಂದು ಪಟ್ಟಣಗಳಲ್ಲಿ ನೋಡ್ಬೇಕಾದ್ರೆ ಯೋಗ ಕ್ಲಬ್ ಅಂತ ಹೇಳುವಂಥದ್ದು ಎಲ್ಲ ಕಡೆ ಕೂಡ ಕಾಣಿಸ್ತಾ ಇರುತ್ತೆ. ಸೊ ಯೋಗ ಕ್ಲಬ್ ಅಂತ ಹೇಳುವಂಥದ್ದು ನಾವು ಆದಷ್ಟು ಏನು ಮಾಡಬೇಕು, ಒಂದು ವಿಶಾಲವಾದ ಬಯಲು ಜಾಗದಲ್ಲಿ ಅಥವಾ ವಿಶಾಲವಾದಂಥ ಒಂದು ಪಾರ್ಕಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಗುಂಪು ಚಟುವಟಿಕೆ ಅಂತ ಹೇಳಿದಾಗ ಇದನ್ನು ಒಬ್ಬರು ಮಾರ್ಗದರ್ಶಕರ ನೆರವಿನಿಂದ ಗುಂಪು ಚಟುವಟಿಕೆಯಾಗಿ ಮಾಡಿಕೊಳ್ಬಹುದು.
ಒಟ್ಟಾರೆ ನಮ್ಮ ಕೇಳುಗರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ ಡಾಕ್ಟರ್ ಅರುಣ್ ಅವರೇ ಯೋಗದ ಬಗ್ಗೆ?
ಸೊ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಈ ಪ್ರಯುಕ್ತವಾಗಿ ಪ್ರತಿಯೊಬ್ಬರೂ ಕೂಡ ಪರಿಸರವನ್ನು ಉಳಿಸಿ, ಅದರೊಟ್ಟಿಗೆ ಯೋಗವನ್ನು ನಿಮ್ಮ ಆರೋಗ್ಯಕ್ಕಾಗಿ ದಿನಾಲು 30ರಿಂದ 40 ನಿಮಿಷಗಳ ಕಾಲ ಅಭ್ಯಾಸವನ್ನು ಮಾಡಿ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಪರಿಸರವನ್ನು ಕೂಡ ಉಳಿಸ್ಕೊಳ್ಳಿ. ಅದೇ ರೀತಿ ತನ್ಮೂಲಕ ದೇಶಕ್ಕೆ ಒಂದು ಒಳ್ಳೆಯ ಒಂದು ಕೊಡುಗೆಯನ್ನು ಕೊಡಿ ಅಂತ ಈ ಮೂಲಕ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ತುಂಬ ಸಂತೋಷ ಡಾಕ್ಟರ್ ಅರುಣ್ ಅವರೇ, ತಾವು ಇದುವರೆಗೂ ಈ ವಿಶ್ವ ಯೋಗ ದಿನದ ಸಂದರ್ಭದಲ್ಲಿ ಯೋಗ ಅಂದ್ರೇನು, ಇದರ ಅವಶ್ಯಕತೆ, ಇದರ ಪ್ರಾಮುಖ್ಯತೆ, ಈ ಎಲ್ಲ ವಿಚಾರಗಳ ಬಗ್ಗೆ ಬೆಳಕನ್ನು ಚೆಲ್ಲಿದರೆ ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಜೂನ್ 21ರ ಅಂತಾರಾಷ್ಟ್ರೀಯ ಯೋಗ ದಿನದ ಪ್ರಯುಕ್ತ ಯೋಗದ ಪ್ರಾಮುಖ್ಯತೆ ಕುರಿತು ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಜಿಲ್ಲಾ ಬೋಧಕ ಆಸ್ಪತ್ರೆಯ ಆಯುಷ್ ವಿಭಾಗದ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದ ವೈದ್ಯಾಧಿಕಾರಿ ಡಾಕ್ಟರ್ PG Arun ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು PM Jagadish.
ಶ್ರೋತೃಗಳೇ, ಇದುವರೆಗೆ ಕಾರ್ಯಕ್ರಮ ಆರೋಗ್ಯ ಅರಿವು ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.